Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ಇವತ್ತಿನ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಏನು ರೀಸನು ಅಂತ. ಸುಮಾರು ಜನ ಗೊತ್ತಿರುತ್ತೆ, ಯಾಕೆಂದರೆ ಶಾರ್ಟ್ಸನ್ನು ಅಪ್ಲೋಡ್ ಮಾಡಿದ್ದೆ ಆಯಿತಾ. ಮನೆಯಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಬಂದಿದ್ದರು, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಂದರು ಬಂದಿದ್ದರು. ಅವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು. ಅವ್ರಿಗೋಸ್ಕರ ಅಂತಲ್ಲ, ನನಗೆ ಖುಷಿಯಿಂದ ಅವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಜೊತೆ ಇರಬೇಕು ಅಂತ. ತುಂಬಾ ಅಪರೂಪ ಬರೋದು ಅಂತ ನಿಮಗೆಲ್ಲರಿಗೂ ಗೊತ್ತು. ಸೊ ಅವ್ರಿಗೋಸ್ಕರ ಟೈಮ್ ಕೊಡಬೇಕು ಅಂತ ಇವೆಲ್ಲ ಏನೂ ರೆಕಾರ್ಡಿಂಗ್ ಮಾಡೋಕ್ಕೆ ಆಗಲಿಲ್ಲ. ನೆಕ್ಸ್ಟು ನನಗೆ ಟು ಬಿ ಫ್ರ್ಯಾಂಕ್ ಏನು ಅಂದರೆ, ಇದೆಲ್ಲ ಮಡ್ಲಕ್ಕಿದು ಹೇಗೆ ಅಂತ ಏನೂ ಗೊತ್ತಿರಲಿಲ್ಲ, ಹೆಂಗೆ ಜೋಡಿಸ್ಕೋಬೇಕು, ಹೆಂಗೆ ಹಾಕಬೇಕು ಅಂತ. ಏಕೆಂದರೆ ಪ್ರತಿ ಸರಿ ಅತ್ತೆ ಇರ್ತಿದ್ರು ಅಥವಾ ಅಮ್ಮ ಇರ್ತಿದ್ರು, ಯಾರೋ ಒಬ್ಬರು ಹೇಳ್ಕೊಡ್ತಾಯಿದ್ರು. ಅದಕ್ಕೆ ನಾನು ಕಲಿಯೋಕ್ಕೆ ಹೋಗಲಿಲ್ಲ. ಇದೊಂಥರ ಡಿಪೆಂಡ್ ಆಗಿಬಿಟ್ಟಿದ್ದೀನಿ ಅವರಿಬ್ಬರ ಮೇಲೆ. ಇಲ್ಲಾಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ, ನಮ್ಮ ಅಕ್ಕ ಯಾರೋ ಒಬ್ರು ಹೇಳ್ಕೊಡ್ತಿದ್ರು. ಇವತ್ತೂ ಅಷ್ಟೇ ಅವ್ರಿಗೆ ಎಲ್ಲ ಕೇಳಿಕೊಂಡು ಎಲ್ಲ ಜೋಡಿಸ್ಕೊಂಡೆ. ಜೊತೆಗೆ ಅತ್ತೆ ಕೇಳ್ತಾಯಿದ್ದೆ ಏನೇನು ಕರೆಕ್ಟಾಗಿದೆಯಾ ಅಂತ, ಅಮ್ಮನಿಗೂ ಕೇಳ್ತಾಯಿದ್ದೆ. ಸೊ ಅವರೆಲ್ಲ ಈ ಥರ ಎಲ್ಲ ಜೋಡಿಸ್ಕೊ ಅಂತ ಹೇಳ್ತಾಯಿದ್ರು. ಜೋಡಿಸ್ಕೊಂಡು ಆಮೇಲೆ ಪ್ರೊಸೀಜರೂ ಅಷ್ಟೇ ಅವರೇ ಎಲ್ಲ ಗೈಡ್ ಮಾಡ್ತಾಯಿದ್ರು, ನಾನು ಮಾಡ್ತಾಯಿದ್ದೆ ಆ ಥರನೇ. ನಮ್ಮ ಇಬ್ಬರು ಹೆಣ್ಣು ಮಕ್ಕಳು ಎಷ್ಟು ಕ್ಯೂಟು, ಎಷ್ಟು ಒಳ್ಳೆಯವರು ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ ಆಯಿತಾ. ನಮ್ಮ ಕಡೆ ಸಂಪ್ರದಾಯ ಈ ಥರ. ಇದು ನೀವು ಏನು ಇದು ನೋಡ್ತಾ ಇದ್ದೀರಲ್ಲ ಮೊರ, ಈ ಥರ ಮೊರ ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ. ಅದು ನಮ್ಮ ಫ್ಯಾಮಿಲಿದು ತುಂಬ ವರ್ಷಗಳಿಂದ, ಎಷ್ಟೋ ವರ್ಷಗಳಿಂದ ಅದನ್ನೇ ಯೂಸ್ ಮಾಡ್ಕೊಂಡು ಬರ್ತಾ ಇರೋದು. ಆ ಥರ ಮೊರದಲ್ಲೇ ಹಾಕೋದು, ಅದು ಒಳ್ಳೆಯದು, ಟ್ರೆಡಿಷ್ನಲ್ ವೈಸು, ಕಲ್ಚರ್ ವೈಸು ಅಂತ. ಸೊ ಅದನ್ನೇ ಯೂಸ್ ಮಾಡ್ಕೊಳ್ತಾ ಇಷ್ಟು ವರ್ಷದಿಂದನೂ ಹಾಕ್ತಾ ಬರ್ತಾ ಇರೋದು. ಫಸ್ಟು ಅಕ್ಕಂದ್ರೆಲ್ಲ ಬಂದ್ರಲ್ವ, ನಮ್ಮ ಕಡೆ ಸಂಪ್ರದಾಯ ಹೇಗೆ ಅಂದರೆ ಅವ್ರಿಗೆ ಖಾಲಿ ಹೊಟ್ಟೆಯಲ್ಲಿ ಕೂರಿಸಿ ಮಡ್ಲಕ್ಕಿನ ಹಾಕಬಾರ್ದು. ಅದಕ್ಕೇ ಫಸ್ಟು ಪಾಯಸ ಮಾಡಿದ್ದೆ. ನೋಡಿ ನಮ್ಮ ಫ್ಯಾಮಿಲಿ ಬಾಂಡಿಂಗ್ ಯಾವ ರೀತಿ ಇರುತ್ತೆ ಅಂತ. ಟಚ್ ವುಡ್, ಯಾರ ದೃಷ್ಟಿನೂ ಬೀಳೋದು ಬೇಡ. ಸುಮಾರು ಜನ ಎಷ್ಟು ಪ್ರೀತಿಯಿಂದ ಕಮೆಂಟ್ ಮಾಡ್ತಿರ್ತೀರ, ಎಷ್ಟು ಚೆನ್ನಾಗಿರ್ತೀರ, ಎಷ್ಟು ಚೆನ್ನಾಗಿರ್ತೀರ ಅಂತ. ಸೊ ನಾನು ಇವತ್ತಿನ ವ್ಲಾಗಲ್ಲೂ ಅದೇ ಮಾತಾಡ್ತಾ ಹೋಗ್ತೀನಿ. ಮದುವೆ ಆದಮೇಲೆ ನಾವು ಯಾವ ರೀತಿ ಇರಬೇಕು, ಮ್ಯೂಚುವಲಿ ಲಾಂಗ್ ಟರ್ಮಲ್ಲಿ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರಬೇಕು, ಹ್ಯಾಪಿಯಾಗಿರಬೇಕು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಬಾರ್ದು ಅಂದರೆ ನಮ್ಮ ಫ್ಯಾಮಿಲಿ ಸುಮಾರು ಜನ ಕೇಳ್ತಾ ಇರ್ತೀರ ಕಮೆಂಟಲ್ಲಿ, ಎಷ್ಟು ಚೆನ್ನಾಗಿರ್ತೀರ ನೀವು, ನಿಮ್ಮ ಗಂಡನ ಮನೆಯವ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ ನಿಮಗೆ ಅಂತ. ಡೆಫಿನೆಟ್ಲಿ ಹೌದು, ನಮ್ಮ ಅಮ್ಮನ ಕಡೆ ಆಗಿರ್ಬೋದು, ಹಸ್ಬೆಂಡ್ ಕಡೆ ಆಗಿರ್ಬೋದು. ಇನ್ಫ್ಯಾಕ್ಟ್ ಬೀಗ್ತಿ ಬೀಗ್ತಿ ಒಂದು ಸತಿ ಕೆಲವು ಸತಿ ಚೆನ್ನಾಗಿರಲ್ಲ, ಅವ್ರಿಗೆ ಇವ್ರಿಗೆ ಆಗ್ತಾರಲ್ಲ. ಇನ್ಫ್ಯಾಕ್ಟ್ ನಮ್ಮ ಅಮ್ಮನಿಗೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅಂದ್ರೇ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಸೊ ಇಬ್ಬರು ಏನೋ ಗಂಡನ ಮನೆಯವರು ಅಮ್ಮನ ಮನೆಯವರೆಲ್ಲ ಒಂಥರ ಆಗಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ತುಂಬ ಚೆನ್ನಾಗಿರ್ತಾರೆ. ನಮ್ಮ ಅಕ್ಕನ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ನನ್ನ ತಮ್ಮ ಅಂದರೆ ಎಷ್ಟು ಇಷ್ಟ ಎಲ್ಲರಿಗೂ, ನಮ್ಮ ಅಮ್ಮನಿಗೂ ಅಷ್ಟೇ ಇವ್ರುಗಳಂದರೆ ಎಷ್ಟು ಇಷ್ಟ. ಸೊ ಮ್ಯೂಚುವಲಿ ತುಂಬ ಚೆನ್ನಾಗಿರ್ತಾರೆ. ಏನಕ್ಕೆ ಅಂದರೆ ನಾನು ಕೆಲವು ಪಾಯಿಂಟ್ಸ್ನ ಹೇಳ್ತಾ ಹೋಗ್ತೀನಿ ಏನೇನು ಅಂತ. ಫಸ್ಟು ಸ್ಟಾರ್ಟಿಂಗ್ ಈ ಥರ ಎಲ್ಲ ಪಾಯಸ ಮಾಡಿಕೊಟ್ಟೆ, ಬಿಸಿ ಬಿಸಿ ಪಾಯಸ. ಅದನ್ನು ಮ್ಯೂಚುವಲಾಗಿ ಎಲ್ಲರಿಗೂ ತಿನ್ನಿಸ್ಕೊಂಡ್ವಿ. ತಿನ್ನಿಸ್ಬೇಕಾದ್ರೆ ಆಗ್ತಾನೆ ಪಾಯಸ ಕೊಟ್ಟಿದ್ನಲ್ಲ, ಎಲ್ಲರಿಗೂ ಬಿಸಿ ಬಿಸಿ ಫಸ್ಟು ಉಫು ಉಫು ಅಂದ್ಕೊಂಡು ತಿಂದಿದ್ದಾಯಿತು, ತಿನ್ನಿಸಿದ್ದಾಯಿತು, ಎಲ್ಲ ಒಂಥರ ಫನ್ ಮೂಮೆಂಟು. ಇದೆಲ್ಲ ಚಿಕ್ಕ ಚಿಕ್ಕ ವಿಷಯ ಆದರೂ ಒಂಥರ ಶೇರಿಂಗ್ ಇರ್ಬೋದು, ತಿನ್ಸೋದಿರ್ಬೋದು, ಚಿಕ್ಕ ಚಿಕ್ಕ ವಿಷಯ ಆದರೂ ಒಂದು ಬಾಂಡಿಂಗ್ ಬಿಲ್ಡ್ ಆಗುತ್ತೆ, ಎಷ್ಟು ಒಳ್ಳೆ ರಿಲೇಷನ್ಶಿಪ್ ಬಿಲ್ಡ್ ಆಗುತ್ತೆ. ನೀವು ನೋಡ್ಬೋದು, ಜಸ್ಟ್ ಒಂದು ಶಾರ್ಟ್ ಟರ್ಮ್ ಒಂದು ದಿನ ಬಂದು ಹೋದರೂ ಕೂಡ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದಿದ್ದು. ನಾನು ಅಷ್ಟೇ, ಮಕ್ಕಳು ಅಷ್ಟೇ, ಒಂದು 1 ಅವರ್ ಓದ್ಕೊಂಡ್ರು ಅನ್ಸುತ್ತೆ ಅಷ್ಟೇ. ಬಟ್ ಈ ಥರ ರಿಲೇಷನ್ಶಿಪ್ ಬಂದಾಗ, ರಿಲೇಟಿವ್ಸ್ ಬಂದಾಗ ಅವ್ರಿಗೂ ಆ ಥರ ಬಾಂಡಿಂಗ್ ಗೊತ್ತಾಗಬೇಕು ಅಂತ ನಾನು ಸುಮ್ಮನಾಗ್ಬಿಟ್ಟೆ. ನೆಕ್ಸ್ಟ್ ಇನ್ನು ಇದ್ದಿದ್ದೇನೆ ಓದ್ಕೊಳ್ಳೋದು, ಅದು ಇದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರ ಜೊತೆ ಮಾತಾಡೋದು, ಆಗಲೇ ಒಂದು ಬಾಂಡ್ ಅನ್ನೋದು ಬಿಲ್ಡ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಈಗ ಈ ಹೆಣ್ಮಕ್ಳು ಪೂಜೆ ಮಾಡ್ತಾರೆ ಮನೇಲಿ. ಅವತ್ತು ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ದೀಪ ಹಚ್ಚಿ ಹೂವು ಎಲ್ಲ ಇಟ್ಟು ಅಗರಬತ್ತಿ ಎಲ್ಲ ಮಾಡಿ, ಮತ್ತು ಹೊಸ್ಲು ಪೂಜೆ ಇರ್ಬೋದು, <clears throat> ತುಳಸಿ ಪೂಜೆ ಇರ್ಬೋದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಗಂಟ್ಲು ಫುಲ್ ಹೊಟ್ಟೋಗಿದೆ, ಯಾಕೆ ಅಂದರೆ ಈಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ರಾತ್ರಿ 2:30ಗೆ. ತಲೇಲಿ ಒಂಥರ ಓಡ್ತಾಯಿತ್ತು, ಅಯ್ಯೋ ವಾಯ್ಸ್ ಓವರೇ ಕೊಟ್ಟಿಲ್ವಲ್ಲ, ಫಸ್ಟು ಅಪ್ಲೋಡ್ ಮಾಡಬೇಕು ಅಂತ. ಯಾಕೆಂದರೆ ಕೆಲಸ ಆ ಥರ ನನ್ನ ಪ್ರಕಾರ ಏನಾದ್ರು ಕಮಿಟ್ ಆಗಿದ್ದೀವಿ ಅಂದರೆ ಅದ್ರ ಪ್ರಕಾರನೇ ಕೆಲಸ ಹೋಗ್ತಾ ಇರಬೇಕು. ಆ ಟೈಮಿಗೆ ಡೈಲಿ 9 ಗಂಟೆಗೆ ಅಪ್ಲೋಡ್ ಮಾಡಿ ಮಾಡಿ ಅಭ್ಯಾಸ ಆಗಿರುತ್ತಲ್ವ. ಸೊ ನಿನ್ನೆ ಅಪ್ಲೋಡ್ ಮಾಡಿಲ್ಲ, ಅದನ್ನು ಫಸ್ಟು ಮುಗಿಸೋಣ ಅಂತ ಒಂದು ರೀಸನ್ಗೆ. ಇನ್ನೊಂದು ರೀಸನ್ಗೆ ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತೀನಲ್ವ, ಬೇರೆ ಕೆಲಸ ಎಲ್ಲ ಆಗಲ್ಲ. ಇವತ್ತು ನಾನು 5 ಗಂಟೆಗೆ ಎದ್ದೇಳ್ತೀನಿ, ಯಾಕೆಂದರೆ ಈಗ 2, 2:30 ಅನಿಸುತ್ತೆ. 2:30ಗೆ ವಾಯ್ಸ್ ಓವರ್ ಕೊಟ್ಟು 3:15 ಅಷ್ಟೊತ್ತಿಗೆ ಮಲಗಿದ್ರು ಕೂಡ 5 ಗಂಟೆಗೆ ಎದ್ದು ಮನೆ ಕೆಲಸ ಮಾಡ್ಕೋಬೋದು. ಇನ್ನು ಬೆಳಗ್ಗಿನ ರಾತ್ರಿ ಫುಲ್ ಸುಸ್ತಾಗೋಗಿತ್ತು, ನನಗಂತೂ ವಾಯ್ಸ್ ಓವರ್ ಕೊಡೋಕ್ಕೇ ಆಗಲಿಲ್ಲ. ಸೊ ಅದಕ್ಕೆ ನೈಟ್ ಸುಸ್ತಾಗಿತ್ತು ಅಂತ ಹಾಗೇ ಎಲ್ಲ ಮಲ್ಕೊಂಬಿಟ್ವಿ. 3 ಅವರ್ ಬಟ್ಟೆ ಇತ್ತು, ಬಟ್ಟೆಗಳೆಲ್ಲ ನೀಟಾಗಿ ಮಡ್ಚ್ಕೊಂಡು ಜೋಡಿಸ್ಕೊಂಡು ಮಕ್ಕಳಿಗೆ ನೆಕ್ಸ್ಟ್ ಡೇಗೆಲ್ಲ ರೆಡಿ ಮಾಡಿಕೊಂಡು ಮಲ್ಕೊಳ್ಳೋಷ್ಟರಲ್ಲೇ ಸಾಕಾಯಿತು. ಆಮೇಲೆ ನನ್ನ ಮಗಳಿಗೆ ಸ್ವಲ್ಪ ಸೈನ್ಸ್ ಎಕ್ಸ್ಪ್ಲೇನ್ ಮಾಡಬೇಕಾಗಿತ್ತು, ಚಿಕ್ಕವಳಿಗೆ ಸ್ವಲ್ಪ ಎಕ್ಸಾಮಿಗೆ ಓದಿಸ್ಬೇಕಾಗಿತ್ತು. ಸೊ ಇದೆಲ್ಲ ಪ್ಲ್ಯಾನ್ಸ್ ಇರೋದ್ರಿಂದ ಏನೇನು ಬೇರೆ ಪ್ಲ್ಯಾನ್ಸ್ ಇರುತ್ತಲ್ಲ ಅದು ಪೋಸ್ಟ್ಪೋನ್ ಆಗುತ್ತೆ ಅಂತ ಹೇಳ್ಬೋದು. ಇದೊಂಥರ ಅಡ್ಜಸ್ಟಿಂಗು, ನನ್ನ ಮನೆ ಹೀಗೇ ಇರಬೇಕು ಅಂತಲ್ಲ. ನನ್ನ ಮಕ್ಕಳಿಗೆ ಎಕ್ಸಾಮ್ ಬಂದಾಗ ನಾನು ಏನೂ ತಲೆಕೆಡಿಸ್ಕೊಳ್ಳಲ್ಲ, ಕೆಲಸ ಲೈಫ್ ಲಾಂಗ್ ಇದ್ದೇ ಇರುತ್ತೆ.
ಮಾಡಲ್ಲ ಅಂತಲ್ಲ, ನನ್ನ ಕಂಫರ್ಟ್ ತಕ್ಕಂಗೆ ನಾನು ಮಾಡ್ತಾ ಇರ್ತೀನಿ. ಮಕ್ಳಿಗೆ ಎಕ್ಸಾಮ್ಸ್ ಬಂದಾಗ, ಮನೆಗೆ ರಿಲೇಟಿವ್ಸ್ ಬಂದಾಗ ಈ ಥರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಮನೆ ಪದ್ಧತಿ ಹೀಗೇ, ಈ ಟೈಮ್ಗೆ ಈ ಕೆಲಸ ಆಗಬೇಕು ಅಂತ ತುಂಬ ಸ್ಟಬ್ಬನಾಗಿದ್ದರೆ ತುಂಬ ಕಷ್ಟ ಲೈಫಲ್ಲಿ ಅಂತ ನನಗನ್ಸುತ್ತೆ. ಸೊ ಅದಕ್ಕೇ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಮಾಡೋಣ ಅಂದ್ಕೊಂಡೆ. ಅಟ್ಲೀಸ್ಟ್ ಆ 2 ಗಂಟೆಗೆ ಸ್ವಲ್ಪ ಎಚ್ಚರ ಆಗೋಯ್ತು, ಅಯ್ಯೋ ಇಲ್ಲ ಆ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಮತ್ತೆ 5, 5:15ಗೆ ಎದ್ರೂ ಆಗುತ್ತೆ. ಸೊ ಎಲ್ಲ ರೆಡಿ ಮಾಡಿಟ್ಕೊಂಡಿರ್ತೀನಿ ಸಾಂಬಾರಿಗೆ ಮತ್ತು ತಿಂಡಿಗೆಲ್ಲ. ಸೊ ಅದಕ್ಕೆ 5:15 ಎದ್ದರೂ ಆಗೋಗುತ್ತೆ, ಒಂದು 2 ಅವರ್ ನಿದ್ದೆ ಮಾಡ್ಬೋದು ಅಂತ ಅಂದ್ಕೊಂಡು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಈಗ 2:30, 2:20 ಅನಿಸುತ್ತೆ ಈಗ ವಾಯ್ಸ್ ಓವರ್ ಕೊಡ್ತಾ ಇರೋದು. ಕೆಲಸ ಮುಗ್ದೋದ್ರೆ ನೆಮ್ಮದಿ. ನಮ್ಮ ಹೆಣ್ಮಕ್ಳಿಗೆ ಆ ಥರನೇ ಅಲ್ವಾ, ಕೆಲಸ ಇದ್ದರೆ ಅದು ಸರಿಯಾಗಿ ನಿದ್ದೆನೂ ಬರಲ್ಲ. ಹಾಗೆ ಮಾತಾಡ್ಕೊತ ಮಕ್ಕಳ ಜೊತೆ ಮಲ್ಕೊಂಡಿದ್ದಷ್ಟೇ. ಎಚ್ಚರ ಆಗೋಯ್ತು 2:15 ಎಷ್ಟೊತ್ತಿಗೆ. ಸರಿ ಈ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಈಗ ನೋಡ್ತಾ ಇರ್ಬೋದು ಮನೆ ಹೆಣ್ಮಕ್ಳೆಲ್ಲ ಪೂಜೆ ಮಾಡ್ತಿದ್ದಾರೆ. ಇಬ್ರಿಗೂ ಒಂದೇ ಥರ ಸೀರೆ ತೆಗ್ದಿರೋದು. ನಾವೂ ಅಷ್ಟೇ, ನನಗೆ ಅದು ಓಪನ್ನಾಗಿ ಈಗ ಹೇಳ್ತೀನಿ ನೋಡಿ, ನಿಮ್ಗೆ ಹೆಣ್ಮಕ್ಳಿದ್ದಾರೆ, ನಿಮ್ಮ ಅತ್ತೆ ಮಾವ ಜೊತೆ ಇರ್ಬೋದು, ಮತ್ತು ನಿಮ್ಮ ಹಸ್ಬೆಂಡ್ ಜೊತೆ ಎಲ್ಲ. ಈಗ ನೋಡಿ, ಇಂಪಾರ್ಟೆಂಟು ಎಲ್ಲ ಹೆಣ್ಮಕ್ಳಿಗೂ ಹಸ್ಬೆಂಡೇ. ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅವ್ರ ಜೊತೆ ರಿಲೇಷನ್ಶಿಪ್ ತುಂಬ ಚೆನ್ನಾಗಿಟ್ಕೋಬೇಕು, ಮ್ಯೂಚುವಲಾಗಿ ಅವ್ರನ್ನೂ ಚೆನ್ನಾಗಿ ನೋಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಮೇನಾಗಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಟ್ರಸ್ಟ್ ಇರಬೇಕು. ನಮ್ಮ ಹಸ್ಬೆಂಡ್ ಮೇಲೆ ನಮಗೆ ಟ್ರಸ್ಟ್ ಇರಬೇಕು, ಅವ್ರಿಗೆ ನಮ್ಮ ಮೇಲೆ ಟ್ರಸ್ಟ್ ಇರಬೇಕು. ಈ ಥರದ್ದೆಲ್ಲ ಇಂಪಾರ್ಟೆಂಟು ಸರಿ ಆಗ್ತಾನೇ ಇರುತ್ತೆ. ಜೊತೆಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬರೀ ಗಂಡನೇ ಇಂಪಾರ್ಟೆಂಟು ಅಂತ ಅವ್ರ ಮನೆಯವ್ರನ್ನೆಲ್ಲ ನೆಗ್ಲೆಕ್ಟ್ ಮಾಡೋದು, ಅವ್ರ ಮನೆಯವ್ರು ಬಂದಿದ ತಕ್ಷಣ ಒಂಥರ ಮಾಡೋದು, ಇದನ್ನೆಲ್ಲ ಖಂಡಿತ ಮಾಡೋಕ್ಕೆ ಹೋಗ್ಬೇಡಿ. ಹಸ್ಬೆಂಡ್ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ಹಸ್ಬೆಂಡ್ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ನಮಗೆ ಅವ್ರುಗಳ ಜೊತೆನೂ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರಬೇಕು. ಎಲ್ಲ ಅದು ಸ್ಟಾರ್ಟಿಂಗ್ ಅಷ್ಟೇ ಕ್ರೇಜು, ಮದುವೆ ಆದ ಹೊಸದ್ರಲ್ಲಿ ಬರೀ ಗಂಡ ಬೇಕು, ಗಂಡನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ದಿನಗಳು ಹೋಗ್ತಾ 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 ಹೇಗನ್ಸುತ್ತೆ ಅಂದರೆ ಫುಲ್ ಫ್ಯಾಮಿಲಿ ಇಂಪಾರ್ಟೆಂಟು ಅಂತ. ನನಗೆ ಎಷ್ಟು ಸ್ಟ್ರಾಂಗಾಗಿ ನಿಂತ್ಕೋತಾರೆ ಪ್ರತಿಯೊಬ್ಬರು ಅಂದರೆ, ನಾನು ಎಮೋಷ್ನಲಿ ಇರ್ಬೋದು, ಏನಾದರೂ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಯಾವುದೇ ಮುಜುಗರ ಇಲ್ಲದೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಂದ್ರಿಗಾಗಿರ್ಬೋದು, ನಮ್ಮ ಅತ್ತೆಗಾಗಿರ್ಬೋದು ಹೇಳ್ಕೊತೀನಿ ನಾನು. ಎಂಥ ಸೀಕ್ರೆಟ್ಗಳನ್ನು ಹೇಳ್ಕೊತೀನಿ, ಅವರು ಸಮಾಧಾನ ಮಾಡ್ತಾರೆ. ಏನಾದ್ರು ವಿಷಯ ಯಾರಿಗಾನು ಹೇಳಬಾರ್ದು ಅಂದರೆ ಹೇಳಲ್ಲ ಅವರು. ಸೊ ಈ ಥರ ಒಂದು ಮ್ಯೂಚುವಲ್ ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿರುತ್ತೆ. ನನ್ನನ್ನು ಅರ್ಥ ಮಾಡ್ಕೋತಾರೆ. ಅವ್ರೇನಾದ್ರು ಕಷ್ಟಗಳಿದ್ದರೆ, ಅವ್ರಿಗೇನಾದ್ರು ಸಂಕಟ ಆಗ್ತಿದ್ರೆ, ನೋಡಿ ಹೆಣ್ಮಕ್ಳಿಗೆ ಎಷ್ಟೊಂದು ಪ್ರಾಬ್ಲಮ್ಸ್ ಅಂತ ಇರುತ್ತೆ. ಅವ್ರು ಆ ಥರ ಮಾತಾಡ್ತಾ ಮಾತಾಡ್ತಾ ಶೇರ್ ಮಾಡ್ಕೊತಾ ಇರ್ತಾರೆ, ನನಗೆ ಧೈರ್ಯ ಹೇಳ್ತಿರ್ತಾರೆ, ನನಗೆ ಬುದ್ಧಿವಾದ ಹೇಳ್ತಿರ್ತಾರೆ ಈ ಥರ ಲೈಫ್ನ ಲೀಡ್ ಮಾಡೋದು. ಏಕೆಂದರೆ ನನಗಿಂತ ದೊಡ್ಡವ್ರು ಇರ್ತಾರೆ ಅವರು, ನನಗಿಂತ ಎಷ್ಟೋ ವರ್ಷ ಲೈಫ್ನಲ್ಲಿ ಜಾಸ್ತಿ ಲೀಡ್ ಮಾಡಿರ್ತಾರೆ, ಎಷ್ಟೋ ಕಷ್ಟಗಳನ್ನ ನೋಡಿರ್ತಾರೆ, ಸುಖಗಳನ್ನ ನೋಡಿರ್ತಾರೆ, ಮಕ್ಕಳನ್ನ ಯಾವ ರೀತಿ ಬೆಳೆಸೋದು, ಮನೇನ ಯಾವ ರೀತಿ ಹ್ಯಾಂಡಲ್ ಮಾಡೋದು, ಪ್ರತಿಯೊಂದು ತಪ್ಪೇನಿಲ್ಲ ಹೇಳ್ತಾ ಇರ್ತಾರೆ. ಆಮೇಲೆ ಚುಚ್ಚಿ ಮಾತಾಡಲ್ಲ. ಮೇನಾಗಿ ನಾನು ಎಷ್ಟು ಜನರನ್ನ ನೋಡಿದ್ದೀನಿ ಅಂದರೆ, ಹೆಣ್ಣು ಮನೆಗೆ ಬಂದಿದ ತಕ್ಷಣ ಚುಚ್ಚಿ ಮಾತಾಡೋದು ಏನು ನೋಡಿ. ಇನ್ಫ್ಯಾಕ್ಟ್ ನನಗೆ ಮನೆ ಇನ್ನೂ ಸೆಟ್ಟೇ ಆಗಿಲ್ಲ, ಅದನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರು ಅಂದರೆ ಯಾವ ಮೂಮೆಂಟಲ್ಲೂ ಅವರು ಬಂದರು, ಅವರೇ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿದ್ರು, ಕೆಲಸ ಮಾಡಿದ್ರು. ನಾನು ಎಷ್ಟು ಆಗುತ್ತೋ ಅಷ್ಟು ಮಾಡ್ತಾಯಿದ್ದೆ. ಅವ್ರು ಹೇಳ್ತಾನೆ ಇದ್ದರು, ಈಗ ಶಿಫ್ಟ್ ಆಗೋರು ಒಂಥರ ಇರುತ್ತೆ, ನೀನು ಹೋಗ್ತೀಯಾ ಬರ್ತೀಯಾ ಸಾಕಾಗ್ತೀಯಾ, ಒಂದೇ ಸತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ನಿಧಾನಕ್ಕೆ ಮಾಡ್ಕೋ, ಅನ್ನೆಸೆಸರಿ ಸಾಮಾನೆಲ್ಲ ಎತ್ತಿಟ್ಬಿಡು, ನೀಟಾಗಿ ಮಾಡ್ಕೋ, ಆಗುತ್ತೆ. ಮಕ್ಕಳು ಇರ್ತಾರಲ್ವ, ಎಲ್ಲ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಟೆನ್ಷನ್ ಮಾಡ್ಕೋಬೇಡ, ಈ ಥರ ಬುದ್ಧಿವಾದ ಹೇಳೋದು. ಏನೋ ಫಿಟ್ಟಿಂಗ್ ಇಟ್ಟು ಹಿಂಗೆ ಇಟ್ಕೊಂಬಿಟ್ಟಿದ್ಯಾ ಹಾಗೆ ಇಟ್ಕೊಂಬಿಟ್ಟಿದ್ಯಾ ಅಂತ ನಾನು ನೋಡಿದ್ದೀನಿ ಇನ್ಫ್ಯಾಕ್ಟ್. ಯಾಕಂದರೆ ನಮ್ಮ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಅವ್ರು ಬಂದರೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಇಲ್ದಿರೋದೆಲ್ಲ ಅತ್ತೆಗೆ ಹೇಳ್ಕೊಡ್ತಾರೆ, ಇಲ್ದಿರೋದೆಲ್ಲ ಹೇಳ್ತಾನೆ ಇರ್ತಾರೆ. ಆ ಥರ ಎಲ್ಲ ಏನೂ ಇಲ್ಲ ಗೊತ್ತಾ. ಇನ್ಫ್ಯಾಕ್ಟ್ ಎಷ್ಟು ನೀವು ನೋಡ್ತಾ ಇರಿ ಆಯಿತಾ, ಮುಂದೆ ಅವ್ರುಗಳೇ ಎಷ್ಟು ಹೆಲ್ಪ್ ಮಾಡ್ತಾರೆ ನನಗೆ. ಅದಿರ್ಬೇಕು ಆ್ಯಕ್ಚುಲಿ. ಈಗ ನೋಡಿ, ನಾನು ಬಂದಾಗ ಅವ್ರು ನನ್ನನ್ನು ಏನಕ್ಕೆ ಇಷ್ಟಪಡ್ತಾರೆ ಅಂದರೆ, ನನ್ಗೆ ಆ ಥರ ತಲೇಲಿ ಏನೂ ಇಲ್ಲ, ಅಯ್ಯೋ ಇವ್ರುಗಳು ಬಂದುಬಿಟ್ರು ಇವ್ರಿಗೆ ಮಾಡಬಾರ್ದು ಅಂತ. ಇನ್ನು ನಾನು ಜಾಸ್ತಿನೇ ಮಾಡ್ತೀನಿ. ನಮ್ಮ ಹಸ್ಬೆಂಡು ನನಗೇನು ಹೇಳಲ್ಲ, ಅದು ಮಾಡು ಇದು ಮಾಡು ಅಂತ ಅವ್ರು ಏನು ಹೇಳೋದು ಬೇಕಾಗಿಲ್ಲ. ಈಗ ಮುಂದೆ ನೋಡಿ, ನನಗೆ ಅನ್ಸೋದು, ನಾನೇ ಐಸ್ ಕ್ರೀಮ್ ತರಿಸೋದು, ನಾನೇ ಏನಾದರೂ ಇದು ಮಾಡೋದು. ಸೊ ಆ ರಿಲೇಷನ್ಶಿಪ್ಪು ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವ್ರುಗಳು ಅಷ್ಟೇ ಚೆನ್ನಾಗಿದ್ದಾರೆ. ಅವರೂ ಪ್ಯೂರ್ ಸೋಲ್ ಅಂತಾರೆ, ಒಳ್ಳೆ ಮನಸ್ಸು ಅಂತಾರಲ್ಲ ಆ ಥರ ತುಂಬ ಒಳ್ಳೆಯವರು. ಅವರೇನಾದ್ರು ಕೆಟ್ಟ ಬುದ್ಧಿ ಇದ್ದಿದ್ದು ಅಥವಾ ಅವ್ರಿಗೇನಾದರೂ ಆ ಥರ ಈ ಥರ ಬುದ್ಧಿ ಇದ್ದಿದ್ದರೆ ಮೇ ಬಿ ನಾನು ಆಸೆ ಪಡ್ತಿರಲಿಲ್ಲ. ನಾನು ಆ ಥರ ಇದ್ದಿದ್ದರೆ ಅವರು ಆ ಥರ ಆಸೆ ಪಡ್ತಿರಲಿಲ್ಲ. ಒಂದು ರಿಲೇಷನ್ಶಿಪ್ ತುಂಬ ಚೆನ್ನಾಗಿರಬೇಕು ಅಂತ ಇದ್ದರೆ ಈ ಥರ ಒಂದು ಟ್ರಾನ್ಸ್ಪರೆಂಟ್ ಇರಬೇಕು. ಅವ್ರು ಎಷ್ಟು ಚೆನ್ನಾಗಿ ನನಗೆ ಸ್ವಂತ ಅಕ್ಕ ಥರನೇ, ಆ ಥರ ಏನೂ ಇಲ್ಲ, ಅದೇ ಥರ ಒಳ್ಳೆ ಗೈಡ್ ಮಾಡೋದು, ಧೈರ್ಯ ಹೇಳೋದು ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ. ಫಸ್ಟ್ ಇಂಪಾರ್ಟೆಂಟೇ ಅದು. ಮದುವೆ ಆಗಿದ ತಕ್ಷಣ ನಮಗೆ ಕಷ್ಟ ಆಗುತ್ತೆ, ಏಕೆಂದರೆ ಇಷ್ಟು ವರ್ಷ ಒಂದು ಮನೆಗೆ ಅಡ್ಜಸ್ಟ್ ಆಗಿರ್ತೀವಿ, ಇದ್ದಕ್ಕಿದ್ದಂಗೆ ಹೊಸ ಮನೆ ಹೊಸ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕು ಅಂದರೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇಂಪಾರ್ಟೆಂಟು, ಫಸ್ಟ್ ಪಾಯಿಂಟು. ನಾನು ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ನಮ್ಮ ಮನೆಯ ಸಂಪ್ರದಾಯ ಯಾವ ರೀತಿ ಅಂತ ತೋರಿಸ್ತಾ ಹೋಗ್ತೀನಿ. ನಮ್ಮದು ಈ ಥರನೇ ಇರುತ್ತೆ, ನಮ್ಮ ಅತ್ತೆ ಹೇಳ್ದಂಗೆ ಇದೇ ಥರ ಮೇನಾಗಿ ಮಾಡೋದು. ನಾನು ಅತ್ತೆ ಹೇಳ್ದಂಗೆ ಮಾಡೋದು, ಯಾಕೆಂದರೆ ಅದೂ ಒಂದು ಪಾಯಿಂಟೇ. ಮದುವೆ ಆದಮೇಲೆ ಇನ್ನು ನಾವು ಅಮ್ಮನ ಮನೆ ಥರನೇ ಮಾಡ್ತೀವಿ, ಇಲ್ಲ, ಈ ಮನೆಗೆ ಬಂದಾದಮೇಲೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ನಮ್ಮದು ಪುಣ್ಯ ಏನು ಅಂದರೆ ಅಮ್ಮನ ಮನೆಯದು ಅತ್ತೆ ಮನೆಯದು ಆಲ್ಮೋಸ್ಟ್ ಸೇಮ್, ಸ್ವಲ್ಪ ಆ ಥರ ಎಲ್ಲೋ 1% ಡಿಫ್ರೆನ್ಸ್ ಅನ್ಬೋದು. ನಮ್ಮ ಅತ್ತೆಗೆ ಇನ್ನೂ ಅತ್ತೆಗೆ ಏನೇನು ಮಾಡಬೇಕು ಅಂದರೆ, ಅಯ್ಯೋ ಅಮ್ಮ ಹೆಂಗೆ ಮಾಡಿದ್ರು ಹಾಗೆ ಮಾಡು ಅಂತಾರೆ. ಆ ಥರ ಎಲ್ಲ ಅವ್ರಿಗೆ ತಲೇಲಿ ಏನೂ ಇಲ್ಲ, ಅಯ್ಯೋ ಅವ್ರ ತಾಯಿ ಮನೇದು ಕೇಳ್ತಾಳೆ ಅವಳು, ಆ ಥರ ಎಲ್ಲ ಏನೂ ಇಲ್ಲ. ಕೆಲವ್ರ ಮನೇಲಿ ನಾನು ಅದನ್ನು ಕೇಳಿದ್ದೀನಿ, ನಿಮ್ಮ ಮನೆ ಸಂಪ್ರದಾಯ ಥರ ಮಾಡಬೇಡ, ಆ ಥರ ಈ ಥರ ಅಂತೆಲ್ಲ. ಬಟ್ ನಮ್ಮ ಅತ್ತೆಗಲ್ಲಿ ಆ ಥರ ಎಲ್ಲ ಏನೂ ಇಲ್ಲ. ಹೆಂಗೆ ಮಾಡಬೇಕು ಅಂತ ಕೇಳಿದ್ರೆ, ಅಯ್ಯೋ ಅಮ್ಮ ಹೆಂಗೆ ಮಾಡ್ತಾರಲ್ವ ಹಾಗೆ ಮಾಡೋದು, ನೀನು ಕೂಡ ಅದೇ ಥರ ಮಾಡು ಅಂತ ಹೇಳ್ತಾರೆ. ಸೊ ಅಷ್ಟು ಬ್ರಾಡ್ ಮೈಂಡೆಡು, ಅದಕ್ಕೇ ರಿಲೇಷನ್ಶಿಪ್ ಚೆನ್ನಾಗಿರೋದು. ನ್ಯಾರೋ ಆಗಿ ಥಿಂಕ್ ಮಾಡಿದ್ರೆ ತುಂಬ ಚಿಕ್ಕ ಪುಟ್ಟದಕ್ಕೂ ಖ್ಯಾತೆ ತೆಗಿಯೋದು ಈ ಥರದ್ದೆಲ್ಲ ಆಗ್ತಿರುತ್ತೆ. ಸ್ವಲ್ಪ ಬ್ರಾಡಾಗಿ ಥಿಂಕ್ ಮಾಡಬೇಕು, ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಅವರೂ ಅಷ್ಟೇ, ಈಗ ಮೊನ್ನೆ ಎಲ್ಲ ಫೋಟೋಸ್ ನೋಡ್ತಾಯಿದ್ವಿ. ನಾನು ಇನ್ಫ್ಯಾಕ್ಟ್ ಅಪ್ರಿಷಿಯೇಟ್ ಮಾಡಬೇಕು ಗೊತ್ತಾ, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ಹಸ್ಬೆಂಡವ್ರ ಅಕ್ಕ ಆಗಿರ್ಬೋದು, ನಮ್ಮ ಸೈಡ್ ಬಂದರೆ ಎಷ್ಟು ಅಪ್ರಿಷಿಯೇಟ್ ಮಾಡ್ತಿದ್ರು ಫೋಟೋಸ್ ಅಂದರೆ, ಎಷ್ಟು ಚೆನ್ನಾಗಿ ಬಿದ್ದಿದ್ದಾರೆ ನಿಮ್ಮ ಅಪ್ಪ ಅಮ್ಮ, ಆಮೇಲೆ ಫೋಟೋಸ್ ಎಷ್ಟು ಚೆನ್ನಾಗಿ ಬಂದಿದೆ, ಆ ಥರ ಎಲ್ಲ ಅಪ್ರಿಷಿಯೇಟ್ ಮಾಡ್ತಿದ್ರು. ಅವ್ರುಗಳು ನೋಡಿದ್ರೂ ಅಷ್ಟೇ, ನಿಮ್ಮ ಫ್ಯಾಮಿಲಿ ಫೋಟೋ ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವರು ಚಿಕ್ಕ ಪುಟ್ಟದಕ್ಕೂ ಒಂಥರ ಖ್ಯಾತೆ ತೆಗಿಯೋದೆಲ್ಲ ಮಾಡ್ತಿರ್ತಾರೆ. ರಿಲೇಷನ್ಶಿಪ್ಪು ಸ್ಟ್ರಾಂಗಾಗಿ ಬಿಲ್ಡ್ ಆಗಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಮ್ಮ ಕಡೆ ಈ ಥರ ಅರ್ಶಿಣದ ದಾರನ ತಾಳಿ ಕಟ್ತಾರೆ ಆಯಿತಾ, ಅದು ಒಂಥರ ಸಂಪ್ರದಾಯ ನಮ್ಮ ಮನೇಲಿರೋವಂಥದ್ದು. ಈ ಥರನೇ ಅದು ದೇವ್ರ ಮನೆ ಮುಂದೆನೇ ಕೂರಿಸ್ಕೊಂಡು ಅದೇನು ಈ ಥರ ವಾಸ್ತು ವೈಸ್ ಈ ಬಾಗಿಲಿಗೆ ಕೂತ್ಕೋಬೇಕು ಅಂತ ಇರುತ್ತಲ್ವ. ನಂಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ನನಗೇನು ಗೊತ್ತಿಲ್ಲ ಅಂದರೆ ನನಗೆ ಪ್ರೊಟೆಕ್ಟ್ ಮಾಡುವಂಥ ಎಲ್ಲ ಹೆಣ್ಮಕ್ಳು ಇದ್ದಾರೆ. ನಾನು ಯಾವ ಮುಜುಗರನೂ ಪಡೋದು ಬೇಡ. ನನಗೆ ಯಾವ್ದಾನು ಶಾಸ್ತ್ರ ಗೊತ್ತಿಲ್ಲ, ಕಲ್ಚರ್ ಟ್ರೆಡಿಷನ್ ಗೊತ್ತಿಲ್ಲ ಅಂದರೆ ಫೋನ್ ಮಾಡ್ತೀನಿ. ಯಾರಿಗೆ ಫೋನ್ ಮಾಡಿದರೂ ನೀಟಾಗಿ ಹೇಳ್ಕೊಡ್ತಾರೆ. ಸೊ ಅದಕ್ಕೆ ಆರಾಮಾಗಿ ಎಲ್ಲ ನಾನು ಇನ್ನೂ ಕಲಿತೇ ಇಲ್ಲ ಅಂತ ಹೇಳ್ಬೋದು. ಸುಮಾರು ಜನ ಹೇಳ್ತಿರ್ತಾರೆ, ನಮ್ಮ ಅಮ್ಮನೇ ಬೈತಿರ್ತಾರೆ, ಇಬ್ಬರು ಹೆಣ್ಮಕ್ಳು ನಿನಗೆ ಕಲಿಬೇಕು ನೀನೆಲ್ಲ ಅಂತ. ನಾನು ಕಲಿತೀನಿ, ಇಲ್ಲ ಅಂತಲ್ಲ, ಡೆಫಿನೆಟ್ಲಿ ಕಲಿತೇ ಕಲಿತೀನಿ, ಇಲ್ಲ ಅಂತಲ್ಲ. ಬಟ್ ನನಗೇನು ಗೊತ್ತಾ, ಮಾಡೋರು ನಮ್ಮ ಅತ್ತೆ ಇದ್ದಾರೆ, ನಮ್ಮ ಅಮ್ಮ ಇದ್ದಾರೆ, ನಮ್ಮ ಇಬ್ಬರು ಅಕ್ಕಂದಿರಿದ್ದಾರೆ, ಮತ್ತು ನನ್ನ ಸ್ವಂತ ಅಕ್ಕ ಇದ್ದಾಳೆ. ಯಾರಾದರೂ ಮಾಡೇ ಮಾಡ್ತಾರೆ. ಸೊ 5 ಜನ ನೀಟಾಗಿ ನನಗೆ ಹೆಣ್ಮಕ್ಳಿದ್ದಾರೆ, ಹೆಂಗಸರಿದ್ದಾರೆ, ಅವ್ರು ಚೆನ್ನಾಗಿ ನನಗೆ ಹೇಳ್ಕೊಡ್ತಾರೆ, ಎಲ್ಲ ನೀಟಾಗಿ ಆಗ್ತಾ ಇರತ್ತೆ. ಸೊ ಇವತ್ತೂ ಅಷ್ಟೇ ನನಗೆ ಏನದು, ಏಕೆಂದರೆ ಇದು ವರ್ಷಕ್ಕೊಂದು ಸತಿ ಹಾಕೋದು, ನನಗೆ ನೆನಪೇ ಇರಲ್ಲ. ಈ ವರ್ಷ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಲ್ವ, ನೆಕ್ಸ್ಟ್ ವೀಡಿಯೋ ನೆಕ್ಸ್ಟ್ ಇಯರು ಮಾಡಲಕ್ಕಿ ಹಾಕಬೇಕು ಅಂದರೆ ವೀಡಿಯೋ ನೋಡಿ ಹಾಕ್ತೀನಿ. ಸೊ ಆ ಥರ ಅದಕ್ಕೂ ಅಮ್ಮಂಗೂ ಅದೇ ಹೇಳ್ತಿದ್ದೆ, ಅಮ್ಮ ವೀಡಿಯೋ ಮಾಡ್ಕೋತಾ ಇದ್ದೀನಿ ನಾನು, ಜೋಡ್ಸೋದಿರ್ಬೋದು, ಹಾಕೋದಿರ್ಬೋದು, ಅದನ್ನು ವೀಡಿಯೋ ಮಾಡ್ಕೋತಾ ಇದ್ದೀನಮ್ಮ, ನೆಕ್ಸ್ಟ್ ಟೈಮ್ ಅದನ್ನು ನೋಡಿ ಕಲಿತೀನಿ ಅಂತ. ಅಂದರೆ ನಾವು ಈಗ ಡೈವರ್ಷನ್ಸ್ ಜಾಸ್ತಿ ನಮಗೆ, ಕಾಲೇಜ್ದು ಓದ್ತಾ ಇರ್ತೀವಿ, ಮಕ್ಳಿಗೆ ಓದಿಸ್ತಾ ಇರ್ತೀವಿ, ಈಗ ಯೂಟ್ಯೂಬ್ ಮಾಡ್ತಾ ಇರ್ತೀವಿ, ಅದು ಇದು ಅಂತ ಕೆಲಸಗಳಿರ್ತವೆ. ಸೊ ಇಂಥವೆಲ್ಲ ಮರ್ತೋಗೋದು ಜಾಸ್ತಿ. ಹೋಗ್ತಾ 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 ನಾವು ದೊಡ್ಡೋರಾಗ್ತಾ ಆಗ್ತಾ ಇದನ್ನೆಲ್ಲ ನೆನ್ಪಿಟ್ಕೋತೀವಿ ಆ ಥರ. ನೆಕ್ಸ್ಟ್ ನಂಗೆ ಸೆಕೆಂಡ್ ಏನು ಇಂಪಾರ್ಟೆಂಟು ಅಂದರೆ ಕಮ್ಯುನಿಕೇಷನ್ ಚೆನ್ನಾಗಿರಬೇಕು. ಏನೋ ಅಂದ್ಕೊಳ್ಳೋದು, ಊಹೆ ಪೂಹೆಗಳು, ಅವರು ಈ ಥರ ಥಿಂಕ್ ಮಾಡ್ತಾರೇನೋ ನನ್ನ ಬಗ್ಗೆ, ಆ ಥರ ಎಲ್ಲ ಏನೋ ಒಂದು ಮನಸ್ಸಲ್ಲಿ ಏನೋ ಕ್ಯಾಲ್ಕುಲೇಷನ್ಸು, ಆ ಥರದ್ದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೆ ರಿಲೇಷನ್ಶಿಪ್ಪಲ್ಲಿ ಒಂದು ಕ್ರ್ಯಾಕ್ ಅಂತ ಬಿದ್ದುಬಿಡುತ್ತೆ. ನೆಕ್ಸ್ಟ್ ಟೈಮಿಂದ ಮಾತಾಡಬೇಕು ಅಂತ ಅನಿಸಲ್ಲ, ಆಮೇಲೆ ಮನೆಗೆ ಬಂದರೂ ಬೇಜಾರು ಥರ ಅನಿಸ್ತಾ ಇರುತ್ತೆ. ನೀವುಗಳು ಅಷ್ಟೇ, ಯಾರೇ ಏನೇ ಇರಲಿ ಕ್ಲಿಯರ್ ಕಮ್ಯುನಿಕೇಷನ್ ಇದ್ದರೆ ಈ ಥರ ಪ್ರಾಬ್ಲಮ್ಸ್ ಏನೂ ಬರಲ್ಲ. ನೆಕ್ಸ್ಟ್ ಬಂದು ತುಂಬ ಒಳ್ಳೆತನನೂ ತೋರ್ಸೋಕ್ಕೆ ಹೋಗೋದು. ಆಗ ಏನಾಗುತ್ತೆ ಗೊತ್ತಾ, ಈಗ ಏನೋ ತುಂಬ ಒಳ್ಳೆತನ ತೋರಿಸ್ತೀವಿ ಅಂತ ತಿಳ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು, ಅವರು ನಮಗೆ ಹಾಗೇ ನೋಡ್ಕೊಳ್ಳಿ ಅಂತ. ಅದು ಏನಾದರೂ ಆಗಲಿಲ್ಲ ಅಂದರೆ ಒಂಥರ ಬೇಜಾರಾಗ್ತಿರುತ್ತೆ. ಸೊ ಅದಕ್ಕೇ ಒಳ್ಳೆಯವರಾಗಿರಿ. ತುಂಬ ಒಳ್ಳೆತನ ತೋರಿಸೋದು ಮತ್ತು ಅವರಿಂದ ನಮಗೂ ಮಾಡಲಿ ಅವರು ನಮಗೂ ಮಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು, ಇದರೆಲ್ಲ ಸ್ಟಾಪ್ ಮಾಡಿದ್ರೆ ಸ್ವಲ್ಪ ನೀಟ್ ರಿಲೇಷನ್ಶಿಪ್ ಇರುತ್ತೆ. ನೆಕ್ಸ್ಟು ತುಂಬ ಪರ್ಫೆಕ್ಷನ್ನು. ಈಗ ನಾನು ಹೇಳ್ತೀನಲ್ಲ, ನಾನು ಪರ್ಫೆಕ್ಟ್ ಇಲ್ಲೇ ಇಲ್ಲ, ನನಗೆ ಗೊತ್ತು ಅದು. ಏಕೆಂದರೆ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಅದನ್ನ ನನಗೆ ಅಕ್ಸೆಪ್ಟ್ ಆಗೋಗಿದೆ. ಹಾಗಂತ ನಾನು ಸೋಂಬೇರಿನ ಇಲ್ಲ, ಒಂದು 10 ನಿಮಿಷನೂ ಕೂತಿರಲ್ಲ. ಕೂತಿದ್ರೆ ನನಗೆ ಒಂಥರ ಅಯ್ಯೋ ಏನು ಈ ಥರ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಬಟ್ ನನಗೆ ಕಮಿಟ್ಮೆಂಟ್ಸ್ ಜಾಸ್ತಿ. ಸೊ ಆ ಥರ ಇದ್ದಾಗ ನನ್ನ ಏನೇನಾಗುತ್ತೆ, ನನ್ನ ಪ್ಯಾರಾಮೀಟರ್ಸಲ್ಲಿ ಏನೇನಾಗುತ್ತೆ ಆ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಆಗೇನಾಗುತ್ತೆ ಗೊತ್ತಾ, ಹಸ್ಬೆಂಡ್ ಮನೆಯವ್ರು ಬಂದಿದ ತಕ್ಷಣ ನಾವು ಈಗ ನೋಡಿ ಸುಮಾರು ಜನ ಹೆಣ್ಮಕ್ಳು ಹೆಂಗೆ ಅಂದರೆ, ಅಮ್ಮನ ಮನೆ ಬಂದಿದ ತಕ್ಷಣ ಒಂಥರ ಇರ್ತಾರೆ, ಹಸ್ಬೆಂಡ್ ಮನೆಯವ್ರು ಬಂದಿದ ತಕ್ಷಣ ಒಂಥರ ಇರ್ತಾರೆ. ನಮ್ಮ ಮನೇಲಿ ಇಬ್ಬರೂ ಸೇಮೆ. ನಾನು ರಿಲ್ಯಾಕ್ಸಾಗೂ ಇರ್ತೀನಿ, ಜವಾಬ್ದಾರಿಯಿಂದ ಕೆಲಸನೂ ಮಾಡ್ತಾಯಿರ್ತೀನಿ. ಇನ್ಫ್ಯಾಕ್ಟು ಸುಮಾರು ಜನ ಅಮ್ಮ ಬಂದಿದ ತಕ್ಷಣ ಅಮ್ಮನ ಕೈಯಲ್ಲೇ ಕೆಲಸ ಮಾಡ್ಸೋದು ಜಾಸ್ತಿ. ಇನ್ಫ್ಯಾಕ್ಟ್ ಅವ್ರುಗಳಿಗೂ ರೆಸ್ಟ್ ಬೇಕಲ್ವ. ನಾನು ಅದೇ ಹೇಳೋದು ನಮ್ಮ ಅಮ್ಮಂಗೆ, ಅವ್ರು ಬಂದರೂ ನಾನು ಕೆಲಸ ಮಾಡಿಸಲ್ಲ, ಒಂದು ಹೊತ್ತೇನೋ ಅಡುಗೆ ಮಾಡಿಸ್ತೀನೇನೋ, ಯಾಕೆಂದರೆ ಅವ್ರ ಕೈ ರುಚಿ ತಿನ್ನಬೇಕು ಅಂತ. ಬಟ್ ಇಲ್ಲ ಅಂದರೆ ಇಬ್ಬರನ್ನ ನಾನು ಯಾವ ರೀತಿ ಟ್ರೀಟ್ ಮಾಡ್ತೀನಿ, ಇಬ್ಬರು ಬಂದಾಗಲೂ ನಾನು ಯಾವ ರೀತಿ ಇರ್ತೀನಿ ಅದೇ ರೀತಿ ಇರೋದು. ಸೊ ಅದರಿಂದ ಡಿಫ್ರೆನ್ಸ್ ಬರೋಲ್ಲ ನನಗೆ. ನಾವು ಏನು ಮಾಡ್ಕೋತೀವಿ, ನಮಗೆ ನಾವು ಪರ್ಫೆಕ್ಟ್ ಮಾಡ್ಕೊಳ್ಳೋಕ್ಕೆ, ಒಳ್ಳೆ ಹೆಂಡತಿ ಒಳ್ಳೆ ನಾದಿನಿ ಅಂತ ಅನ್ಸ್ಕೊಳ್ಳೋಕ್ಕೆ ತುಂಬ ಪ್ರೆಷರ್ ಮಾಡಿಸ್ಕೋತೀವಿ. ಸೊ ಏನಿಲ್ಲ, ನಾರ್ಮಲ್ ಆಗಿದ್ದರೂ ಕೂಡ ಫ್ಯಾಮಿಲಿಯವರು ಅಕ್ಸೆಪ್ಟ್ ಮಾಡ್ಕೋತಾರೆ. ಆಮೇಲೆ ತುಂಬ ಒಳ್ಳೆಯವರಾಗಿ ತುಂಬ ಪರ್ಫೆಕ್ಟ್ ಆಗೋ ಗುಂಗಲ್ಲಿ ನಮಗೊಂಥರ ಪ್ರೆಷರ್ ಆಗುತ್ತೆ, ಅಯ್ಯೋ ಈ ಥರ ಮಾಡಬೇಕೇನೋ, ಮನೆ ಇಷ್ಟೇ ಅಚ್ಚುಕಟ್ಟಾಗಿರ್ಬೇಕೇನೋ. ಆ ಪ್ರೆಷರ್ ಬಂದಾಗ ನೆಕ್ಸ್ಟ್ ಟೈಮು ಅವ್ರು ಬರ್ತಾರೆ ಅಂದರೆ ಟೆನ್ಷನ್ ಮಾಡ್ಕೋತೀವಿ ನಾವು. ಆ ಥರ ಏನಿಲ್ಲ, ನಮ್ಮ ಮನೇಲಿ ನೋಡಿ ನಾನು ಹೆಂಗಿದೆಯೋ ಹಾಗೆ ಇರುತ್ತೆ. ಅಮ್ಮ ಬಂದರೆ ಹೆಂಗಿರುತ್ತೋ ಅತ್ತೆ ಕಡೆಯವ್ರು ಬಂದ್ರೂ ಆ ರೀತಿಯೇ, ಹಸ್ಬೆಂಡ್ ಕಡೆಯವ್ರು ಬಂದ್ರೂ ಆ ರೀತಿಯೇ ಇರುತ್ತೆ. ಸಣ್ಣ ಪುಟ್ಟ ಏನೇ ಇದ್ದರೂ ಕೂಡ ಅವ್ರುಗಳು ಅರ್ಥ ಮಾಡ್ಕೋತಾರೆ. ಮನೇಲಿ ಮಕ್ಕಳಿರ್ತಾರೆ ನೋಡಿ. ಇನ್ಫ್ಯಾಕ್ಟ್ ಇಲ್ಲಿ ದೊಡ್ಡ ಮಕ್ಕಳ ರೂಮ್ ಇರ್ಬೋದು, ಎಷ್ಟು ನೀಟಾಗಿ ಇಟ್ಕೊಂಡಿರ್ತಾಳೆ ಅಂದರೆ, ಅಲ್ಲಿ ಏನಾದರೂ ಒಂದು ಚಿಕ್ಕ ಬಾಚಣಿಕೆ ಇಟ್ಟಿದ್ರು ಕೂಡ ಅದು ಅಲ್ಲೇ ಇರುತ್ತೆ ಅದು, ಆಯಿತಾ. ಅದೇ ರೀತಿ ಮಕ್ಕಳು ಬೆಳೀತಾ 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 ಮನೆ ತುಂಬ ನೀಟಾಗಿ ಇದ್ದೇ ಇರುತ್ತೆ, ಆಬ್ವಿಯಸ್ಲಿ ನೀಟಾಗಿರುತ್ತೆ. ಸೊ ಅದು ಅರ್ಥ ಆಗೋಗಿದೆ ಅವ್ರಿಗೂ, ಮಕ್ಕಳನ್ನ ಬೆಳೆಸಿರ್ತಾರೆ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅದು. ಸೊ ಆ ಥರ ಒಂದು ಮ್ಯೂಚುವಲಾಗಿ ಪರ್ಫೆಕ್ಟಾಗಿ ಇರಬೇಕು. ಆ ಥರ ಎಲ್ಲ ಪ್ರೆಷರ್ ತೊಗೊಳಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ. ಅವ್ರುಗಳು ಬಂದರೆ ಖುಷಿಯಿಂದ ರಿಸೀವ್ ಮಾಡ್ಕೊಳ್ಳಿ. ಅಯ್ಯೋ ಇವ್ರು ಬಂದರು, ಮನೆ ನೀಟಾಗಿರಬೇಕು, ಇಷ್ಟು ಐಟಮ್ಸ್ ಮಾಡಬೇಕು ಅಂತ ಪ್ರೆಷರಿಂದ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಖುಷಿಯಿಂದ ಒಂದು ನೆಮ್ಮದಿ ತೃಪ್ತಿಯಿಂದ ಒಂದು 2 ಐಟಮ್ ಮಾಡಿದ್ರೂ ಅವ್ರು ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಬಂದು ಇದು ಮಡ್ಲಕ್ಕಿ ಹಾಕಾದ್ಮೇಲೆ ಈ ರೀತಿ ಅದನ್ನು ಕಟ್ಕೊಂಡು ಮನೇಲಿ ಮೂಲೆ ಮೂಲೆಯಲ್ಲೂ ಒಂದೊಂದು 2 ಕಾಳುಗಳನ್ನ ಹಾಕಬೇಕು. ಆಮೇಲೆ ಮನೆಯಲ್ಲಿ ಅಕ್ಕಿ ಇಟ್ಟಿರ್ತೀವಲ್ವ, ಆ ಬಾಕ್ಸಲ್ಲೂ ಸ್ವಲ್ಪ ಹಾಕಿಸ್ಕೋಬೇಕಾಗತ್ತೆ, ಯಾಕೆಂದರೆ ತವ್ರ ಮನೆ ವೃದ್ಧಿ ಆಗಲಿ ಅಂತ. ಸೊ ಇದೆಲ್ಲ ಒಂಥರ ಹ್ಯಾಪಿ ಮೂಮೆಂಟ್ಸು. ನೆಕ್ಸ್ಟು ಹಸ್ಬೆಂಡ್ ಅವರ ಎರಡನೇ ಅಕ್ಕ ಇವರು ಪ್ರಮೀಳಾ ಅಂತ. ಇವರು ರಾಖಿ ಕಟ್ಟಿರಲಿಲ್ಲ, ರಾಖಿ ಹಬ್ಬದ ದಿನ ಬರೋಕ್ಕಾಗಿರಲಿಲ್ಲ. ನಾನು ಹೇಳಿದ್ನಲ್ಲ ಟ್ವಿನ್ಸ್ ಬೇಬಿ ಆಗಿದ್ದಾರೆ ಅಂತ. ಇವ್ರಿಗೇನೆ ನೀವು ಹೇಳಿ ಆಯಿತಾ, ಇವ್ರಿಗೆ ನೋಡಿದ್ರೆ ಇವ್ರು ಅಜ್ಜಿ ಆಗಿದ್ದಾರೆ ಅಂತ ಅನಿಸುತ್ತಾ? ಅಷ್ಟು ಯಂಗಾಗಿ ಹೀರೋಯಿನ್ ಥರ ಮೇಂಟೈನ್ ಮಾಡ್ಕೊಂಡಿದ್ದಾರೆ. ಇವ್ರಿನ್ನೂ ಅಜ್ಜಿ ಆಗೋ ವಯಸ್ಸು ಅಲ್ಲ, ಬಟ್ ಚಿಕ್ಕ ವಯಸ್ಸಿಗೆ ಅಜ್ಜಿ ಆಗೋಗಿದ್ದಾರೆ. ಅದು ಒಂದೇ ಸತಿಗೆ ಬಂಪರ್ ಆಫರು, ಇಬ್ಬಿಬ್ಬರು ಮೊಮ್ಮಕ್ಕಳಿಗೆ ಅಜ್ಜಿ ಆಗೋಗಿದ್ದಾರೆ. ಸೊ ಅದನ್ನೇ ಆಡ್ಕೋತಾ ಇದ್ವಿ ನಾವು, ಈ ವಯಸ್ಸಿಗೆ ನೀನು ಅಜ್ಜಿನ ಅಂತ. ಸೊ ಅದಕ್ಕೆ ಅವರು ಬೆಳ್ಳಿ ರಾಖಿ ಥರನೇ ಬೆಳ್ಳಿ ಖಡ್ಗ ಥರ ಮಾಡಿಸ್ಬಿಟ್ಟು ತಂದಿದ್ದರು, ತುಂಬ ಚೆನ್ನಾಗಿತ್ತು. ಆಮೇಲೆ ಇಬ್ಬರೂ ನಾನು ಹೇಳಿದೆ, ಇಬ್ಬರೂ ಮತ್ತೆ ಆರತಿ ಎತ್ತಿ ಚೆನ್ನಾಗಿರತ್ತೆ ಅಂತ. ಇವರು ಅಕ್ಕಂದರು ತಮ್ಮಂದು ರಿಲೇಷನ್ಶಿಪ್ಪು ಅಷ್ಟೇ ತುಂಬ ಚೆನ್ನಾಗಿರ್ತಾರೆ. ಇನ್ಫ್ಯಾಕ್ಟ್ ಎಷ್ಟು ಹಾರೈಸ್ತಾರೆ ಅಂದರೆ ಖುಷಿಯಾಗುತ್ತೆ. ಯಾರಾನ ಮನೆ ಹೆಣ್ಮಕ್ಳಿಗೆ ಹೋಗ್ಬೇಕಾದ್ರೆ ನನಗೆ ಕಣ್ಣೀರು ಬರೋದು ನೋಡಿದ್ದೀರಾ. ಹೋದ ಸತಿ ಮಂಜಕ್ಕ ಅವ್ರೂ ಅದೆಲ್ಲ ಒಂದು ವಾರ ಇದ್ರಲ್ಲ, ಅವ್ರು ಹೋಗ್ಬೇಕಾದ್ರೂ ಕಣ್ಣೀರು ಬಂತು, ಇವ್ರು ಹೋಗ್ಬೇಕಾದ್ರೂ ಕಣ್ಣೀರು ಬಂತು. ಅಷ್ಟು ಒಳ್ಳೆ ರಿಲೇಷನ್ಶಿಪ್ಪು. ಏನೋ ಒಂದು ವೀಡಿಯೋಗೋಸ್ಕರ ನಾನು ಹೇಳೋದು, ನಾವು ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ ಅಂತ ಹೇಳೋದು, ಆ ಥರ ಎಲ್ಲ ಏನಿಲ್ಲ. ಈಗ ಇನ್ಫ್ಯಾಕ್ಟ್ ಕೆಲವು ವರ್ಷಗಳ ಹಿಂದೆ ಅಂತೂ ರಿಲೇಷನ್ಶಿಪ್ ಇನ್ನೂ ಚೆನ್ನಾಗಾಗ್ತಿದೆ ಅನ್ಬೋದು. ಏನೇ ಕಷ್ಟ ಇದ್ದರೂ ಫೋನ್ಗಳು ಮಾಡ್ತಾರೆ. ಆಮೇಲೆ ತುಂಬ ರೇರು ಬರೋದು, ತುಂಬ ರೇರು. ಬಂದಾಗ ಅಷ್ಟು ಪ್ರೀತಿ ತೋರಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಅಲ್ಲಿಗೆ ಹೋದ್ರೂ ಅಷ್ಟೇ, ನನಗೆ ಇನ್ಫ್ಯಾಕ್ಟ್ ನನಗೆ ಅರಶಿನ ಕುಂಕುಮಕ್ಕೆ ದುಡ್ಡು ಕೊಡ್ತಾರೆ. ನಮ್ಮ ದೊಡ್ಡಕ್ಕ ಇರ್ಬೋದು, ಎಷ್ಟು ಸಾರಿ ನನಗೆ ಬಾಕ್ಸ್ ಪ್ಯಾಕ್ ಮಾಡಿಕೊಟ್ಟು ಅಲ್ಲಿಗೆ ಹೋದಾಗೆಲ್ಲ ಏನಾದ್ರು ತಿನ್ನೋಕ್ಕೆ ಕೊಟ್ಟು ಕಳಿಸೋದು, ಬಾಕ್ಸ್ ಕೊಟ್ಟು ಕಳಿಸೋದು, ನನ್ನ ಮಕ್ಕಳನ್ನಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು. ಇನ್ನು ಅವ್ರ ತಮ್ಮನಿಗಂತೂ ಬಿಡಿ ಲೆಕ್ಕನೇ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ ಇಬ್ಬರು ಅಕ್ಕಂದರು ಕೂಡ. ಸೊ ಆ ರೀತಿ. ನೆಕ್ಸ್ಟು ನಮ್ಮ ಅತ್ತೆ ಮನೆಗೆ ಬರ್ತೀವಿ ಅಂದರೆ ಯಾವ ಹೆಣ್ಮಕ್ಳನ್ನು ಅವ್ರದ್ದು ಟ್ರೆಡಿಷನ್ ಏನಿದೆ, ಅವ್ರದ್ದು ಕಲ್ಚರ್ ಏನಿದೆ, ಅದನ್ನು ನಾವು ಫಾಲೋ ಮಾಡ್ಕೊತ ಹೋಗ್ಬಿಟ್ರೆ ಕಷ್ಟಗಳಿರಲ್ಲ. ನಾನೇನಕ್ಕೆ ಫಾಲೋ ಮಾಡಬೇಕು, ನಮ್ಮ ಮನೇಲಿ ಈ ಥರ ಇಲ್ಲ ಅಂತ ಅಮ್ಮನ ಮನೆಯದೇ ಹೇಳ್ತಾ ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ. ನಿಧಾನಕ್ಕೆ ನಿಧಾನಕ್ಕೆ. ಆಮೇಲೆ ಗಂಡನ ಮನೆಯವರು ಅಷ್ಟೇ, ತುಂಬ ಪ್ರೆಷರ್ ಹಾಕಬಾರ್ದು. ಸುಮಾರು ಜನ ನಿಧಾನಕ್ಕೆ ಒಂದು ಹೆಣ್ಮಗಳು ಅವಳು ಕೂಡ ಎಲ್ಲ ಬಿಟ್ಟು ಬಂದಿರ್ತಾಳೆ, ಅವಳು ಕೂಡ ಅಡ್ಜಸ್ಟ್ ಆಗ್ತಾ ಇರ್ತಾಳೆ. ಅದನ್ನು ಅವರು ಅರ್ಥ ಮಾಡಿಕೊಂಡು ಇಬ್ಬರು ಮ್ಯೂಚುವಲಾಗಿ ಅರ್ಥ ಮಾಡ್ಕೊಂಡು ಹೋಗಬೇಕೇ ಬಿಟ್ಟರೆ, ಈವನ್ ಸೊಸೆನೂ ಅಷ್ಟೇ, ನಾನೇನಕ್ಕೆ ಮಾಡಬೇಕು, ನಾನೇನಕ್ಕೆ ಇದೆಲ್ಲ ಫಾಲೋ ಮಾಡಬೇಕು ಅನ್ನೋ ಲೆವೆಲ್ಗೆಲ್ಲ ಮಾತಾಡಿಕೊಂಡು ಥಿಂಕ್ ಮಾಡೋಕ್ಕೆ ಹೋಗಬಾರ್ದು. ಇನ್ನೊಂದೇನು ಅಂದರೆ, ಏನಾದರೂ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರಬೇಕು ಅಂದರೆ ಫಸ್ಟು ಸ್ವಾರ್ಥ ಬಿಡಬೇಕು ಮೇಯ್ನಾಗಿ. ನನ್ನ ಫ್ಯಾಮಿಲಿ, ನಾನು, ನನ್ನ ಗಂಡ, ನನ್ನ ಮಕ್ಕಳು ಅಂತ ಥಿಂಕ್ ಮಾಡೋ ಬದಲು ಡೆಫಿನೆಟ್ಲಿ ಅದು ಇದ್ದೇ ಇರುತ್ತೆ. ಯಾಕೆಂದರೆ ಎಲ್ಲರೂ ಅವ್ರವ್ರ ಕುಟುಂಬನೇ ನೋಡ್ಕೊಳ್ಳೋದು, ಆಯಿತಾ. ನಾವು ಮಾಡ್ತೀವಿ, ನಾವೀಗ ಏನೋ ಒಂದು ಮಾಡ್ತೀವಿ ಅಂದರೆ ಅದು ನಮ್ಮ ಫ್ಯಾಮಿಲಿಗೋಸ್ಕರನೇ. ಬಟ್ ಅದನ್ನು ಸ್ವಾರ್ಥವಾಗಿ ಯಾರಾದರೂ ಬಂದಾಗಲೂ ತೋರಿಸೋದು, ಅವ್ರಿಗೆ ಪ್ರೀತಿ ಇಲ್ಲದೆ ತೋರಿಸ್ಕೊಳ್ಳೋದು, ಆ ಥರದ್ದೆಲ್ಲ ಕರೆಕ್ಟಲ್ಲ. ಆ ಸ್ವಾರ್ಥ ಬಿಟ್ಟರೆ ಯಾವುದೇ ಸಂಬಂಧ ಆದರೂ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಬಂದು ಈಗ ಫೋಟೋಸ್, ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೋತಾ ಇದ್ದೀವಿ. ಫಸ್ಟು ಅಕ್ಕ, ಹಸ್ಬೆಂಡ್ ಅವ್ರ ಅಕ್ಕನ ಮಗ ರಂಜನು ಬಂದಿದ್ದರು. ಅವ್ರ ಜೊತೆ ಎಲ್ಲ ಫೋಟೋ ತೊಗೊಂಡ್ವಿ. ಈಗ ನಾನು ಬಾ, ನಾನು ಬಾ ನೋಡಿ ನೋಡ್ತಾ ಇದ್ದೀರಲ್ಲ, ಒಂದೊಂದು ಮೂಮೆಂಟಲ್ಲೂ ಅವ್ರು ನನ್ನನ್ನು ಬಿಟ್ಕೊಡಲ್ಲ, ನನಗೋಸ್ಕರ ಪ್ರೀತಿ ತೋರಿಸ್ತಾರೆ. ಆಮೇಲೆ ನನಗೆ ಕಷ್ಟ ಆಗುತ್ತೆ ಅಂತ ಕುತ್ಕೊಳ್ಳೋದೇ ಇಲ್ಲ. ಇನ್ಫ್ಯಾಕ್ಟ್ ಯಾರೂ ಕುತ್ಕೊಂಡು ನೀನು ಅದನ್ನು ಮಾಡು ಇದನ್ನು ಮಾಡು ಅಂತ ಆರ್ಡ್ರ್ ಮಾಡೋದೇ ಇಲ್ಲ. ಯಾವಾಗ ಬಂದ್ರೂ ಈ ಥರ ಕೆಲಸ ಮಾಡಲ್ಲ ಅಂತಲ್ಲ, ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ತಾರೆ. ನಾನೇ ಇನ್ಫ್ಯಾಕ್ಟ್ ಬೇಜಾರಾಗುತ್ತೆ ನನಗೆ ಕೆಲಸ ಹಚ್ಚೋಕ್ಕೆ, ಬಟ್ ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಲೇಟ್ ಆಗಿಬಿಡುತ್ತೆ ಕೆಲಸ. ಈಗ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಪಲಾವು, ಮೊಸರು ಬಜ್ಜಿ ಮತ್ತು ಪಾಯಸ, ಮಿಕ್ಸ್ಚರ್ ಇತ್ತು ಸ್ವಲ್ಪ, ಗಾರ್ಲಿಕ್ ಮಿಕ್ಸ್ಚರ್ ಅದೂ, ಮತ್ತು ಸ್ವೀಟೆಲ್ಲ ಇತ್ತು. ಜೊತೆಗೆ ಪಕೋಡ, ಏನದು ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ, ಇದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಒಬ್ಬಳೇ ಮಾಡ್ತಾ, ನಾನು ಹಿಂದಿನ ದಿನದ್ದು ಪ್ಲ್ಯಾನ್ ಹೇಳಿದ್ನಲ್ಲ, ಸೊ ಇನ್ನು ಸ್ವಲ್ಪ ಹೆಕ್ಟಿಕ್ ಆಗಿತ್ತು. ಸೊ ಅದಕ್ಕೇ ಮಾರನೇ ದಿನವೇ ಮಾಡ್ಕೋಬೇಕಾಗಿತ್ತು. ಸರಿ, ಒಬ್ಬಳೇ ಮಾಡ್ಕೊತ ಕೂತ್ಕೊಂಡ್ರೆ ಇನ್ನು ತಿಂಡಿ ತಿನ್ನೋದು ಲೇಟ್ ಆಗುತ್ತೆ ಅಂತ ಸ್ವಲ್ಪ ಎಲ್ಲರೂ ಕೈ ಹಾಕಿ ಬೇಗ ಬೇಗ ಮಾಡಿದ್ದಿತ್ತು. ಅಡುಗೆಗಳೆಲ್ಲ ತುಂಬ ಚೆನ್ನಾಗಿತ್ತು, ಯಾಕೆಂದರೆ ಎಲ್ಲರೂ ಕೈ ಹಾಕಿದ್ದಕ್ಕೆ ಅಷ್ಟು ಬೇಗ ಆಯಿತು. ಆಮೇಲೆ ರುಚಿಯಾಗೂ ಇತ್ತು. ನಾನು ಒಬ್ಬಳೇ ಮಾಡಬೇಕಿತ್ತು ಅಂದರೆ ಆಬ್ವಿಯಸ್ಲಿ ಸುಸ್ತಾಗೇ ಆಗುತ್ತೆ. ಅದಕ್ಕೆ ಕೆಲಸಗಳನ್ನ ಶೇರ್ ಮಾಡಿಕೊಂಡು, ನನಗೆ ಅಲ್ಲಿ ಎದ್ದು ಹೋಗಿ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಅವ್ರ ಜೊತೆನೇ ಕುತ್ಕೊಂಡು ಮಾತಾಡೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನಿಸ್ತಿತ್ತು. ಎಲ್ಲರೂ ಕುತ್ಕೊಂಡು ಅದೇ ಗೃಹ ಪ್ರವೇಶದ್ದು ವೀಡಿಯೋಸ್ನ ನೋಡ್ತಾಯಿದ್ವಿ. ಫೋಟೋಸು, ವೀಡಿಯೋಸು ಅದನ್ನು ಕಮೆಂಟ್ ಮಾಡಿಕೊಂಡು, ನಕ್ಕೊಂಡು, ಮಾತಾಡಿಕೊಂಡು. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಅದೇ, ಚಿಕ್ಕಕ್ಕ ಅದೇ ಅಂತಿದ್ರು, ಹೀರೋ ಹೀರೋಯಿನ್ ಥರ ರೆಡಿ ಆಗಿದ್ದೀರಾ, ಮದುವೆಲೂ ಅಷ್ಟು ರೆಡಿ ಆಗಿರಲಿಲ್ಲ ಅಂತ. ಆ ಮದುವೆಲಿ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ ಹೆಂಗೆ ರೆಡಿ ಆಗಬೇಕು ಏನು ಕತೆ ಅಂತ. ಚೆನ್ನಾಗಿ ರೆಡಿ ಆಗಿದ್ದೆ. ಇವಾಗ ನಾ ಮದುವೆದು ಆಲ್ಬಮ್ ತೋರಿಸ್ತೀನಿ ನಿಮಗೆ. ಸೊ ಇದರಲ್ಲಿ ಈಗ ಕಾಂಟ್ರಾಸ್ಟ್ ಶರ್ಟ್ ಇರಬೇಕು ನಂದು ನನ್ನ ಹಸ್ಬೆಂಡ್ದು ಅಂತ ಆ ಥರ ಎಲ್ಲ ಅನಿಸುತ್ತಲ್ಲ, ಆ ಫೋಟೋಸೇ ಮೆಮೊರೀಸು. ಸೊ ಅದಕ್ಕೆ ನಾನು ಆ ಥರ ಅಂದ್ಕೊಂಡಿದ್ದು. ಪ್ರತಿಯೊಬ್ಬರಿಗೂ ಗೊತ್ತಾ ನಾವು ಏನು ಬಟ್ಟೆ ತೆಗ್ದಿದ್ದೀವಿ, ಇನ್ಫ್ಯಾಕ್ಟ್ ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಹಿಂದೆ ಮುಂದೆ ನೋಡಬಾರ್ದು. ಆ ಟೈಮಲ್ಲಿ ಏನಾದರೂ ನಾವು ಹೆಣ್ಮಕ್ಳಿಗೆ ಮಾಡ್ತೀವಿ, ಯಾರಿಗಾನ ಕೊಡ್ತೀವಿ ಅಂದರೆ ಒಳ್ಳೆ ಕ್ವಾಲಿಟಿದೇ ಕೊಡ್ಬೋದು, ಇಲ್ಲಾಂದರೆ ಕೊಡಲೇಬಾರ್ದು. ನನ್ನ ತಲೆಯಲ್ಲಂತೂ ಆ ಥರನೇ. ಸೊ ಅದಕ್ಕೇ ಪ್ರತಿಯೊಬ್ರಿಗೂ ಒಳ್ಳೊಳ್ಳೆ ಕ್ವಾಲಿಟಿದೇ ಕೊಟ್ಟಿದ್ದಿದ್ದು. ಒಂಥರ ಖುಷಿ ಅಲ್ವಾ ಅವ್ರಿಗೆ ಇಷ್ಟ ಆಯಿತು ಅದು ಅಂದರೆ. ಸೊ ಆ ಥರ ಎಲ್ಲ ಫೋಟೋಸ್ ನೋಡಿ ಖುಷಿ ಪಡ್ತಾಯಿದ್ವಿ. ಇವರೆಲ್ಲ ಮಕ್ಕಳೆಲ್ಲ ಲೂಡೋ ಅಂತೆ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಅಂತೆ, ಅದೆಲ್ಲ ಆಡ್ತಿದ್ರು. ಆಮೇಲೆ ನಾವೆಲ್ಲರೂ ಸೇರಿದಾಗ ಇನ್ಫ್ಯಾಕ್ಟ್ ಕೆಲವು ಹಬ್ಬಗಳಿಗೆ ನಮ್ಮ ಅಮ್ಮನ ಮನೆಯವರು, ನಮ್ಮ ಅತ್ತೆ ಮನೆಯವರು, ನಾವು ಅವ್ರ ಅಕ್ಕಂದರು ಎಲ್ಲ ಸೇರ್ತೀವ. ನಕ್ಕು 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 ಕಣ್ಣಲ್ಲೆಲ್ಲ ನೀರು ಬರ್ತಾ ಇರುತ್ತೆ. ಆಮೇಲೆ ಕೆನ್ನೆ ಅಷ್ಟು ನೋಯ್ತಾ ಇರುತ್ತೆ, ಅಷ್ಟು ನಗಾಡ್ತಿರ್ತೀವಿ. ಆಮೇಲೆ ನೆಕ್ಸ್ಟ್ ಅವರೆಲ್ಲ ಕುತ್ಕೊಂಡು ಅಲ್ಲಿ ಹೆಲ್ಪ್ ಮಾಡ್ತಿದ್ರು. ನಾನು ಮಾತಾಡಿಕೊಂಡು ನಕ್ಕೊಂಡು, ನನಗೆ ಇನ್ಫ್ಯಾಕ್ಟ್ ಅಡುಗೆ ಮಾಡೋಕ್ಕೆ ಮನಸ್ಸೇ ಇಲ್ಲ ಗೊತ್ತಾ, ನನಗೆ ಅಡುಗೆ ಮನೆ ಬರೋಕ್ಕೆ ಇಷ್ಟ ಇಲ್ಲ. ಅಲ್ಲೇ ಕುತ್ಕೊಂಡು ಮಾತಾಡೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನಿಸ್ತಾಯಿತ್ತು. ಬಟ್ ಇದ್ರ ಜೊತೆ ಹೊಟ್ಟೆ ಪೂಜೆನೂ ಇಂಪಾರ್ಟೆಂಟ್ ಅಲ್ವಾ. ಸೊ ನಮ್ಮ ಪ್ರೀತಿನ ಇನ್ನು ಯಾವ ರೀತಿ ತೋರಿಸ್ಕೊಳ್ಳೋದು, ನನ್ನ ಕೈಲಾದಷ್ಟು ಚೆನ್ನಾಗಿ ಅಡುಗೆಗಳನ್ನ ಮಾಡಿ ಬಡಿಸ್ಬೇಕು, ಎಷ್ಟಾಗುತ್ತೋ ಅಷ್ಟು ಪ್ರೀತಿಯಿಂದ.
ಮಾತಾಡಿಸ್ಕೊಂಡು ಯಾರಾನ ಅತ್ತೆ ಮನೆಯವ್ರು ಬರ್ತಾರೆ ಅಂದರು, ಆಮೇಲೆ ಹಸ್ಬೆಂಡ್ ಮನೆ ಕಡೆಯವರು ಅಷ್ಟೆ, ಅಮ್ಮನ ಮನೆಯವ್ರು ಬರ್ತಾರೆ ಅಂದರೆ ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸೋದು, ಮಾತೇ ಇಂಪಾರ್ಟೆಂಟು. ಎಷ್ಟೊಂದು ಸತಿ ಅಂತಿರ್ತಾರೆ ನಮ್ಮ ಪ್ರಮೀಳಕ್ಕ ಅಂತೂ, ಅಯ್ಯೋ ನೀವು ಏನೊಂದು ಗ್ಲಾಸ್ ನೀರು ಕೊಟ್ಟರೂ ಪರವಾಗಿಲ್ಲ, ಪ್ರೀತಿಯಿಂದ ಮಾತಾಡಿ ಕಳಿಸಿ ಅಂತ. ಅದು ಅಷ್ಟೇ, ನಾವನ ನಮ್ಮ ತವ್ರ ಮನೆಗೆ ಹೋದಾಗಲೂ ನಾವು ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು. ಅವರೇನೋ ಫುಲ್ಲು ಹಬ್ಬದ ಊಟನೇ ಮಾಡಿ ಬಡಿಸ್ಲಿ ಅಂತಲ್ಲ, ಪ್ರೀತಿಯಿಂದ ಮಾತಾಡಿ ಚೆನ್ನಾಗಿ ಸತ್ಕಾರ ಮಾಡಿ ಕಳಿಸಿದ್ರೆ ಸಾಕು. ತವ್ರ ಮನೇಲಿ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ ನಾವು, ಅಷ್ಟೇ ಎಕ್ಸ್ಪೆಕ್ಟ್ ಮಾಡೋದು. ಆಮೇಲೆ ನಾನಾದರೂ ಯಾರಾದರೂ ಹರ್ಸೋದಷ್ಟೇ, ಚೆನ್ನಾಗಿರಲಿ ತವ್ರ ಮನೆಯವ್ರು ಚೆನ್ನಾಗಿರಲಿ ಅಂತ. ನಾವೊಂದು ಅರ್ಧ ಗಂಟೆ ಹೋಗಿ ಬಂದರೂ ಕೂಡ ಅಷ್ಟೇ ಬಯಸೋದು, ಇವ್ರೂ ಅಷ್ಟೇ ಹೇಳ್ತಿರ್ತಾರೆ. ಬಟ್ ಸ್ಟಿಲ್ ನಮ್ಮ ಕೈಲಾಗಿದ್ದು ಏನೇನಾಗುತ್ತೋ ಅಷ್ಟೆಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಬಡಿಸ್ತಾಯಿದ್ದೆ. ನೆಕ್ಸ್ಟ್ ಒಳ್ಳೆ ರೀತೀಲಿ ಮಾತಾಡಿಕೊಂಡು ಆಮೇಲೆ ಅಲ್ಲೇ ಕೂತ್ಕೊಂಡು ಮಾತಾಡ್ತಿದ್ರು, ಬಿಡಿಸ್ಕೊಡ್ತಾಯಿದ್ರು. ಇವಳು ಚಿಕ್ಕವಳು ಬಂದ್ಬಿಟ್ಟು ಅದು ಇದು ತರಲೆಗಳು ಮಾಡೋದು, ನಗೋದು, ಅವಳ ಕಾಮಿಡಿಗೆ ಎಷ್ಟು ನಕ್ಕಿದ್ದೀವಿ ಅಂದರೆ. ಆಮೇಲೆ ಸ್ವಲ್ಪ ಎಲ್ಲ ಹಾಕ್ತಿದ್ದೆ, ಇದು ಪಕೋಡಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾಯಿದ್ದೆ ಪಕೋಡ. ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ, ಆಲೂಗಡ್ಡೆ ಬಜ್ಜಿ ಮಾಡಿದ್ದೆ. ಸೊ ಆ ಥರ ನಾನು ಹೇಳ್ತಾ ಇದ್ನಲ್ಲ, ಎಷ್ಟು ಮಾತಾಡ್ತಿದ್ವಿ ಅಂದರೆ ಕೆನ್ನೆಯಲ್ಲಿ ನಕ್ಕು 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 ಕೆನ್ನೆಲ್ಲ ನೋಯ್ತಿತ್ತು. ಹೋಗಬೇಕಾದ್ರೆ ಅಂತೂ ಅಳುನೇ ಬಂದ್ಬಿಡ್ತು ನನಗೆ. ಅಷ್ಟು ಕ್ಲೋಸಾಗಿ ಒಂದಿನ ಟೈಮ್ ಸ್ಪೆಂಡ್ ಮಾಡಿದ್ದಿತ್ತು, ತುಂಬ ಚೆನ್ನಾಗಿ ಅನಿಸ್ತು. ಅದೇ ಹೇಳ್ತಿದ್ದೆ, ಎಲ್ಲ ನಿಮ್ಮ ಮೊಮ್ಮಕ್ಕಳಿಗೆಲ್ಲ ಸೆಂಡ್ ಆಫ್ ಕೊಟ್ಟು ನೀಟಾಗಿ ಆಮೇಲೆ ನಿಮ್ಮ ಜವಾಬ್ದಾರಿ ಎಲ್ಲ ತೀರಿಸ್ಕೊಂಡು ನಿಧಾನಕ್ಕೆ ಬಂದು ಕೆಲವು ದಿನ ಇದ್ದು ಹೋದರೆ ನೆಮ್ಮದಿ ಅವ್ರಿಗೂ. ಈಗ ನಾವು ಲೇಡೀಸಾಗಿ ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್, ಎಷ್ಟು ಮಾಡ್ತಾನೆ ಇರ್ತೀವಿ, ಲೈಫ್ ಲಾಂಗ್ ಕೆಲಸ ಮಾಡ್ತಾನೆ ಇರ್ತೀವಿ. ಬಟ್ ತವ್ರ ಮನೆಗೆ ಬಂದಾಗ ಒಂಥರ ರಿಲ್ಯಾಕ್ಸೇಷನ್ ಅವ್ರಿಗೂ ಕೊಡಬೇಕು. ಸೊ ಅವ್ರಿಗೂ ಆ ಬ್ರೇಕ್ ಅನ್ನೋದು ಬೇಕಲ್ವ. ಸೊ ಅದಕ್ಕೆ ಈಗ ಸ್ವಲ್ಪ ಬ್ಯುಸಿಯಾಗಿದ್ದಾರೆ ಚಿಕ್ಕಕ್ಕ, ಅವ್ರದ್ದೆಲ್ಲ ಕಮಿಟ್ಮೆಂಟ್ಸು ಜವಾಬ್ದಾರಿಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಬಂದರೆ ಸರಿ ಇರುತ್ತೆ. ಮತ್ತು ದೊಡ್ಡಕ್ಕನೂ ಅಷ್ಟೇ, ಅವ್ರು ಇಲ್ಲೇ ಇದ್ದರೂ ಬರೋದು ರೇರು. ನಮ್ಮ ಮನೆ ಹತ್ರನೇ ದೊಡ್ಡಕ್ಕ ಇರೋದು, ಬಟ್ ಎಷ್ಟು ರೇರ್ ಬರೋದು ಅಂದರೆ ಅವ್ರಿಗೂ ಹೇಳ್ತಿದ್ದೆ, ಮನೇಲಿ ಬೇಜಾರಾಗ್ದಾಗೆಲ್ಲ ಬಂದ್ಬಿಡಿ ಇಲ್ಲಿ ಒಂದು ವಾರ ಇದ್ಕೊಂಡು ಹೋಗಂತಂದು. ಅವ್ರು ಆಡ್ಕೊಳ್ಳೋದು, ಒಂದು ವಾರ ಸಾಕ ನಿನಗೆ ಅಂತ. ಸೊ ಆ ರೀತಿ ಎಲ್ಲ ಮಾತಾಡಿಕೊಂಡು ಕೂತ್ಕೊಂಡು ಎಲ್ಲ ಬಡಿಸ್ಕೊಡ್ತಾಯಿದ್ವಿ. ಕೆಳಗಡೆನೇ ಇನ್ನು ನಿಮಗೆಲ್ಲ ತುಂಬ ಇಷ್ಟ ಆಗೋ ಸೀನ್ ಇದು, ಫುಲ್ಲು ಫ್ಯಾಮಿಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿರ್ತೀರಾ ಅಂತ ಹೇಳ್ತಿರ್ತಾರೆ. ಸೊ ಆ ಥರ ಊಟ ಮಾಡಾದಮೇಲೆ ಇನ್ನು ನಮ್ಮ ಮಂಜಕ್ಕ ಸುಮ್ಮನೆ ಕೂರಲ್ಲ ಅವರು. ಹೆಣ್ಮಕ್ಳಿಗೆಲ್ಲ ತುಂಬ ಟ್ರೆಡಿಷ್ನಲ್ಲು ಇಬ್ಬರೂ ಅಷ್ಟೇ ಆಯಿತಾ. ನಾವು ಸ್ವಲ್ಪ ಮಾಡ್ರನ್ ಆಗಿಬಿಟ್ಟಿದ್ದೀವಿ ಅದು ಇದು ಅಂದ್ಕೊಂಡು ಇಷ್ಟು ಫಾಲೋ ಮಾಡಲ್ಲ, ಬಟ್ ಅವರಿಬ್ಬರು ತುಂಬ ಟ್ರೆಡಿಷ್ನಲ್ಲು. ಅದಕ್ಕೆ ಅವ್ರಿಗೆ ನನ್ನ ಮಕ್ಕಳಿಗೆಲ್ಲ ಎಣ್ಣೆ ಹಚ್ಚಿ ನೀಟಾಗಿ ತಲೆ ಬಾಚಿ, ಸೊ ಯೂಶ್ವಲಿ ಹೀಗೆ ಅಲ್ವಾ ನೋಡಿ, ಈ ಥರನೇ ರಿಲ್ಯಾಕ್ಸ್ ಮೂಡಲ್ಲಿ ಮಾತಾಡಿಕೊಂಡು ಇದ್ವಿ. ಆಮೇಲೆ ನಮ್ಮ ಅಕ್ಕನ ಮಗನ ಕೈಯಲ್ಲಿ ಹೇಳಿದೆ, ಹೋಗಿ ಐಸ್ ಕ್ರೀಮ್ಸ್ ತೊಗೊಂಬ ಎಲ್ಲರಿಗೂ, ಚೆನ್ನಾಗಿ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡು ಸರಿ ಐಸ್ ಕ್ರೀಮ್ಸ್ ಎಲ್ಲ ತರಿಸಿದ್ವಿ. ಕೆಲವರು ಬಟರ್ ಸ್ಕಾಚು, ಇವಳೇನೋ ಪಿಂಕ್ ಯಾವುದೋ ಒಂದು ಫ್ಲೇವರ್ ತೊಗೊಂಡ್ಳು ಚಿಕ್ಕವಳು.
ಕೆಲವರೆಲ್ಲ ವೆನಿಲಾ ಫ್ಲೇವರ್ ತೊಗೊಂಡ್ವಿ. ಸೊ ಆ ಥರ ಎಂಜಾಯ್ ಮಾಡ್ತಾಯಿದ್ವಿ. ನೀವೂ ಅಷ್ಟೇ ಫ್ರೆಂಡ್ಸ್, ಏನೇ ಆದರೂ ಕೂಡ ಖುಷಿಯಾಗಿರಿ. ಗಂಡನ ಮನೆಯವರು, ಅಮ್ಮನ ಮನೆಯವರು ಅಂತ ಭೇದ ಭಾವ ಮಾಡಬೇಡಿ. ಅದು ಇನ್ಫ್ಯಾಕ್ಟ್ ಮ್ಯೂಚುವಲ್ಲು, ಎಷ್ಟು ಸರಿ ಹೇಳಿದ್ರು ಅದು ಕರೆಕ್ಟೇ, ಅದು ಮ್ಯೂಚುವಲ್ ವರ್ಡ್ ಕರೆಕ್ಟು. ಅವ್ರುಗಳು ಹೆಂಗಿರ್ತಾರೋ ನಾವುಗಳು ಅದೇ ಥರ ಇರಬೇಕು ಅಂತ ಅನಿಸುತ್ತೆ. ಬಟ್ ಏನೇ ಆದರೂ ಕೂಡ ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ನೆಮ್ಮದಿ ಇಂಪಾರ್ಟೆಂಟು. ಆರಾಮಾಗಿರಿ. ಇನ್ಫ್ಯಾಕ್ಟ್ ನಾವೇ ಒಂದು ಹೆಜ್ಜೆ ಮುಂದೆ ಹೋದರೆ ತಪ್ಪೇನಿಲ್ಲ ಅಂತ ನನಗೆ ಪರ್ಸ್ನಲಿ ಅನಿಸುತ್ತೆ. ಫಸ್ಟ್ ನಮಗೇನು ಅನಿಸುತ್ತೆ, ಅವ್ರುಗಳು ಚೆನ್ನಾಗಿರಲಿ, ಅವ್ರುಗಳು ನಮ್ಮನ್ನು ನೋಡಿಕೊಳ್ಳಿ, ಚೆನ್ನಾಗಿ ಟ್ರೀಟ್ ಮಾಡಲಿ, ಆಮೇಲೆ ನಾವು ಚೆನ್ನಾಗಿರೋಣ ಅಂತ ಅನ್ಕೋತೀವಿ. ಬಟ್ ಆ ಥರ ಎಕ್ಸ್ಪೆಕ್ಟ್ ಮಾಡೋ ಬದಲು ಫಸ್ಟ್ ನಾವು ಚೆನ್ನಾಗಿರೋಣ, ಅವ್ರು ಬಂದಾಗ ಚೆನ್ನಾಗಿ ನೋಡ್ಕೊಳ್ಳೋಣ. ಡೆಫ್ನೆಟ್ಲಿ ಗೊತ್ತಾ, ಯಾವ ಮನುಷ್ಯತ್ವ ಇರೋ ಮನುಷ್ಯನೂ ಕೂಡ ಚೇಂಜ್ ಆಗೇ ಆಗ್ತಾರೆ. ಸೊ ಇವಳು ಇಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ ಅಂದರೆ ನಾವುಗಳು ಚೆನ್ನಾಗೇ ಇರಬೇಕು ಅಂತ ಅನಿಸೇ ಅನಿಸುತ್ತೆ. ಸೊ ಆ ಥರ ನಾವು ಲಾಂಗ್ ಟರ್ಮಲ್ಲಿ ಖುಷಿಯಾಗಿರ್ಬೋದು. ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಮನೆ, ಏನೋ ಗಾಡಿ, ಆಸ್ತಿ, ದುಡ್ಡು, ಒಡವೆ, ಇದು ಯಾವುದೂ ಇಂಪಾರ್ಟೆಂಟ್ ಅಲ್ಲ. ನನಗೆ ತುಂಬ ಇಂಪಾರ್ಟೆಂಟು ಪೀಸ್ ಆಫ್ ಮೈಂಡು. ಮಲ್ಕೊಂಡ್ಮೇಲೆ ಒಂದು ಒಳ್ಳೆ ನಿದ್ದೆ ಬರಬೇಕು, ಅದು ತುಂಬ ಇಂಪಾರ್ಟೆಂಟು. ಅದು ಬರಬೇಕು ಅಂದರೆ ಎಲ್ಲರ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಯೋಚನೆಗಳಿರಬಾರ್ದು. ಈ ಥರ ಎಲ್ಲ ಚೆನ್ನಾಗಿದ್ದರೆ ದೇವರು ನಮಗೆ ನೆಮ್ಮದಿಯಾಗಿ ಬ್ಲೆಸ್ ಮಾಡೇ ಮಾಡ್ತಾನೆ ಅಲ್ವಾ? ನಿಮ್ಗೆ ಏನು ಅನಿಸುತ್ತೆ, ವೀಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ನಮ್ಮ ಸ್ವೀಟ್ ಫ್ಯಾಮಿಲಿ ಮೆಮೊರಿ ವೀಡಿಯೋ. ಇದು ಯೂಟ್ಯೂಬ್ಗೆ ಒಂಥರ ವೀಡಿಯೋ ಥರ ಮಾಡಿಕೊಂಡ್ರೆ, ಇನ್ನೊಂದು ಎಷ್ಟೋ ವರ್ಷಗಳಾದಮೇಲೆ ಇದೇ ನಮಗೆ ಮೆಮೊರೀಸು. ತೆಗೆದು ನೋಡಿದಾಗ ಈ ಥರ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಗೊತ್ತಾಗುತ್ತೆ. ಚಿಕ್ಕ ವಯಸ್ಸಲ್ಲಿ ಎಷ್ಟು ಜನ ಈ ಥರ ಐಸ್ ಕ್ರೀಮ್ನ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ಫುಲ್ಲು ವೈಟ್ ಮೀಸೆ ಬರ್ಸ್ಕೊಳ್ಳೋದು, ನೆಕ್ಸ್ಟ್ ಆಮೇಲೆ ಚಾಕ್ಲೇಟ್ ಫ್ಲೇವರ್ ಬಂದಾಗ ಬ್ರೌನ್ ಮೀಸೆ ಬರ್ಸ್ಕೊಳ್ಳೋದು, ಎಷ್ಟು ನಕ್ಕಾಡಿದ್ದೀವಿ ಅಂದರೆ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿರೋವಂಥ day. So thank you so much friends. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಸ್ವಲ್ಪ ನನ್ನ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೈಪ್ ಬಟನ್ಗೆ ಪ್ರೆಸ್ ಮಾಡೋದ್ರಿಂದ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ.